ಯೇ ದೇಶ್ ಹಮಾರಾ ಹೈ, ಯೇ ದೇಶ್ ಮೇರಾ ಹೈ. ಅದನ್ನು ಕನ್ನಡದಲ್ಲಿ ಹೇಳಬೇಕಂದ್ರೆ ಈ ದೇಶ ನನ್ನದು, ಇದು ನನ್ನ ದೇಶ, ನನ್ನ ಜನ. ನನ್ನ ಕಡೆ ತುಂಬ ಅವಳು ಗತ್ತಲ್ಲಿ ಅದು ಇದು ಅಂತೆಲ್ಲ ಮಾತಾಡ್ಬೇಕಾರೆ, ಏನು ನನಗೇನು ಶಕ್ತಿ ಇಲ್ವಾ, ನನಗೇನು ಆಗಲ್ವಾ, ಯಾರು ನೀನು ಅಂತಂಗೆಲ್ಲ ಹಿಂಗೆಲ್ಲ ಇತ್ತು. ಅದರಲ್ಲಿ ಲೈಕ್ ಸ್ಪ್ಲಿಟ್ ಪರ್ಸ್ನಾಲಿಟಿ ಕ್ಯಾರೆಕ್ಟರ್ ಅದು.
ಅಮ್ಮ, ಚಾಕ್ಲೇಟ್ ಎಲ್ಲಿ ಅಮ್ಮ?
ನೀವು ಕಡಲಿನ ಜನ, ಹಾ, ನಿಮಗೆ ಇಲ್ಲಿ ಬರುವುದಕ್ಕಾಗುವುದಿಲ್ಲ, ಇವರದ್ದು ರಾಕ್ಷಸರ ರಕ್ತ.
ನಮಸ್ಕಾರ, Navilu Entertainment ಮಾತುಕತೆಗೆ ಸ್ವಾಗತ. ಇವತ್ತು ನಾವು ದರ್ಶನ ಅವರ ಜೊತೆ ಇದ್ದೀವಿ. ಕನ್ನಡದಲ್ಲಿ ಗಡಸು ದನಿಯ ಕಲಾವಿದೆಯರು ತುಂಬ ಕಡಿಮೆ ಅಂತ ಹೇಳ್ಬೋದು, ತುಂಬ ಅಪರೂಪ. ಅಂಥ ಅಪರೂಪದ ಕಲಾವಿದರಲ್ಲಿ ದರ್ಶನ್ ಅವರು ಒಬ್ಬರು. ಅವರು ತಮ್ಮ ಜರ್ನಿಯನ್ನು ನಾಟಕದ ಮೂಲಕ ಶುರು ಮಾಡಿ ಆಮೇಲೆ ಡಬ್ಬಿಂಗ್ ಕ್ಷೇತ್ರಕ್ಕೆ ಕಾಲಿಟ್ಟರು. ಅವರ ಒಂದು ದನಿಯ ದಸೆಯಿಂದ ಅವರು ಹಿಂತಿರುಗಿ ನೋಡೋ ಪ್ರಮೇಯನೇ ಬರಲಿಲ್ಲ. ಸಿನಿಮಾ, ಕಾರ್ಟೂನ್ ಹಾಗೆ ವೆಬ್ ಸೀರೀಸ್, ಸೀರಿಯಲ್ಗಳಲ್ಲಿ ಅವರ ದನಿಯನ್ನು ನೀವು ಕಾಣ್ಬೋದು. ಅವತಾರ್ ಹಾಗೆ ಮಹಾಭಾರತ, ಜೊತೆಗೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯಲ್ಲಿ ಝಾನ್ಸಿ ಪಾತ್ರಕ್ಕೂ ಕೂಡ ಅವರೇ ದನಿ ನೀಡಿದ್ದು. ಇಂತಹ ಹಲವಾರು ಪಾತ್ರಗಳಿಗೆ ಜೀವ ತುಂಬಿ ಈಗಲೂ ಡಬ್ಬಿಂಗ್ ಕ್ಷೇತ್ರದಲ್ಲಿ ಸಕ್ರಿಯವಾಗಿರುವಂತಹ ದರ್ಶನ ಅವರ ಜೊತೆ ಮಾತಾಡಿ ಅವರ ಅನುಭವಗಳನ್ನು ಕೇಳೋಣ ಬನ್ನಿ. ನಮಸ್ಕಾರ ದರ್ಶನ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಧನ್ಯವಾದ.
ಮೊದಲನೇದಾಗಿ ತಾವು ಹೇಗೆ ಈ ಕ್ಷೇತ್ರಕ್ಕೆ ಕಾಲಿಟ್ರಿ? ನಮಗೆ ಗೊತ್ತಿರೋ ಹಾಗೆ ನೀವು ಡ್ರಾಮಾ ಆರ್ಟಿಸ್ಟ್ ಆಗಿ ನಟಿಸ್ತಾ ಇದ್ರಿ, ಅಲ್ಲಿಂದ ಡಬ್ಬಿಂಗ್ ಕ್ಷೇತ್ರಕ್ಕೆ ಬಂದ್ರಿ ಅನ್ನೋದು.
ಹೌದು ಹೌದು,
ಸೊ ಈ ಡ್ರಾಮಾ ಒಂದು ಎಕ್ಸ್ಪೀರಿಯನ್ಸು ಹೇಗೆ ಶುರುವಾಯಿತು, ಅಲ್ಲಿಂದ ಡಬ್ಬಿಂಗಿಗೆ ಹೇಗೆ ಬಂದ್ರಿ ಅನ್ನೋದು.
ನನಗೆ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಇತ್ತು first of all. So acting ಇನ್ಸ್ಟಿಟ್ಯೂಟ್ಗಳನ್ನು ಹುಡುಕ್ತಿದ್ದೆ ನಾನು, ಎಲ್ಲ ಕಡೆ ಹುಡುಕ್ದೆ, ಸಿಗಲಿಲ್ಲ. ಅದಾದಮೇಲೆ ನಾನು ನನ್ನ ಫ್ರೆಂಡ್ ಒಬ್ಳು ವಿಂದ್ಯಾ ಅಂತ ಇದ್ದಾಳೆ, ಸೊ ಅವಳು ನನಗೆ ಕಾಂಟ್ಯಾಕ್ಟ್ ಕೊಟ್ಟಳು ಥಿಯೇಟರ್ದು, ವೇದಿಕೆ ಫೌಂಡೇಶನ್ ಥಿಯೇಟರ್ ಗ್ರೂಪ್ ಅಂತ. ಅಲ್ಲಿ ಕೊನೆಯ ಉತ್ತರ ಅಂತ ಮೊದಲನೇ ನಾಟಕ ಮಾಡಿದೆ, ಅದರಲ್ಲಿ ಲೀಡಾಗಿ ಮಾಡಿದೆ. ಸೊ ಒಬ್ಬಳು ಸಣ್ಣ ವಯಸ್ಸಿನ ಹುಡುಗಿ, ಸಣ್ಣ ವಯಸ್ಸಲ್ಲೇ ಮದುವೆ ಆಗೋಗಿರುತ್ತೆ, ಅದು ಫುಲ್ಲು ರಂಪಾಟ, ಅಳೋದು ಕಿರ್ಚೋದು ಅದೆಲ್ಲ ಇತ್ತು. ಸೊ ಅದನ್ನು ನಾನು ಫಸ್ಟು ಇಲ್ಲಿ ಕಲಾಸೌಧ ಮತ್ತು ಇಲ್ಲಿ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದು ಸ್ಟುಡಿಯೋ ಥಿಯೇಟರು ಅಲ್ಲೆಲ್ಲ ಮಾಡಿದೆ. ಸೊ ಅದು ಆ ಎಕ್ಸ್ಪೀರಿಯನ್ಸಿಂದ ಮತ್ತೆ ಹಾಗೆ ನಾಟಕ ಕಂಟಿನ್ಯೂ ಆಗ್ತಾ ಹೋಯಿತು. ಮತ್ತು ಇನ್ನೊಂದು ಸಂಚಯ ಥಿಯೇಟರ್ ಗ್ರೂಪ್ ಅಂತ ಇದೆ, ಅಲ್ಲಿ ಹೋದೆ. ದೃಶ್ಯ ಅಂತ ಒಂದು ರಂಗತಂಡ ಇದೆ, ಅಲ್ಲೂ ಮಾಡಿದೆ. ಅಲ್ಲಿ ಅಭಿಯಾನ ಈ ಥರ ನಾಟಕಗಳು ಮಾಡ್ತಾ ಮಾಡ್ತಾ ಹಾಗೆ ಈ ಲಾಕ್ಡೌನು ಅದೆಲ್ಲ ಬಂದಮೇಲೆ, ಬರೋದಕ್ಕಿಂತ ಮುಂಚೆನೂ ನಾನು ಡಬ್ಬಿಂಗ್ಗೆ ಅಂತ ಪ್ರಯತ್ನ ಪಟ್ಟಿದ್ದೆ ವಾಯ್ಸ್ ಓವರ್ಗೆ, ಆದರೆ ಅದು ಆಗಿರಲಿಲ್ಲ.
ಓಕೆ.
ಆಲ್ಮೋಸ್ಟ್ 1-1.5 ವರ್ಷನೇ ನಾನು ಲೈಕ್ ತಿರುಗಾಡಿದ್ದೀನಿ. ಡಬ್ಬಿಂಗ್ ವಾಯ್ಸ್ ಟೆಸ್ಟ್ ಅಂತ ಮಾಡ್ತಿದ್ರು ಅದಕ್ಕೋಸ್ಕರ ಅಂತ.
ಆಮೇಲೆ ನನಗೆ ಇನ್ಸ್ಪಿರೇಷನ್ ಈಗಾಗಲೇ ಇತ್ತು, ಲೈಕ್ ಇದರಿಂದ, ಥಿಯೇಟರಿಂದ.
ಹ್ಞೂ ಹ್ಞೂ.
ಸೊ ಹಾಗಾಗಿ ನಾನು ಕತೆಗಳನ್ನು ಕೂಡ ಬರಿತೀನಿ.
ಓಕೆ. ಹಾಂ ಹಾಂ.
ಹಾಂ, ಸೊ ಆ ಕತೆ ಬರೆಯೋದ್ರಿಂದ ಒಂದು ಆಡಿಯೋ ವಿಷುವಲ್ ಬುಕ್ ಅಂತ ಮಾಡಿದೆ ನಾನು.
ಹ್ಞೂ.
ನನ್ನ ಫ್ರೆಂಡ್ ಶ್ರೀನಿಧಿ ಅಂತ ಒಬ್ಬರಿದ್ದಾರೆ, ಅವರ ಚಾನಲಲ್ಲಿ ನಾನು ಕನಸಿನ ಒಡಲಲ್ಲಿ ಅಂತ ಒಂದು ರಿಲೀಸ್ ಮಾಡಿಸ್ದೆ.
ಅಂದರೆ ಅದು ಯೂಟ್ಯೂಬ್ ಚಾನಲಲ್ಲಿ? ಹಾಂ, ಓಕೆ.
ಹಾಂ, ಯೂಟ್ಯೂಬ್ ಚಾನಲಲ್ಲಿ.
ನೀವೇ ರೆಕಾರ್ಡ್ ಮಾಡಿ ಹಾಕಿದ್ದು.
ಹಾಂ, ರೆಕಾರ್ಡ್ ಮಾಡಿ ಅವರು ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡಿದರು.
ಹ್ಞೂ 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 ಹ್ಞೂ
ಅದನ್ನು ಹಾಕಿದ್ಮೇಲೆ ಫೇಸ್ಬುಕ್ಕಲ್ಲಿ ಪೋಸ್ಟ್ ಮಾಡಿದೆ. ಆ ಫೇಸ್ಬುಕ್ನ ಪೋಸ್ಟ್ನ ನೋಡಿಬಿಟ್ಟು ಒಬ್ಬರು ಮಹಾಭಾರತದ ಡೈರೆಕ್ಟರು, ಈ ಥರ ಮಹಾಭಾರತ ಅಂತ ಬರ್ತಿದೆ, ನಿಮಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆಯಾ ಡಬ್ಬಿಂಗು ಅಂತ ಕೇಳಿದ್ರು.
ಹ್ಞೂ
ನಿಮ್ಮ ವಾಯ್ಸ್ ಚೆನ್ನಾಗಿದೆ, ಸ್ವಲ್ಪ ಬೇಸ್ ವಾಯ್ಸ್ ಇದೆ, ಸೂಟ್ ಆಗುತ್ತೆ ಕ್ಯಾರೆಕ್ಟರ್ಸ್ಗೆ ಅಂತ. ಸರಿ, ಓಕೆ, ಡನ್ ಅಂತ ಅಂದೆ. That was my first milestone, starting step ಡಬ್ಬಿಂಗಲ್ಲಿ.
ಹ್ಞೂ ಹ್ಞೂ ಹ್ಞೂ. So Mahabharata ಅನ್ನೋ ಧಾರಾವಾಹಿ ಹೆಚ್ಚು ಕಡಿಮೆ ಕನ್ನಡದ ಡಬ್ಬಿಂಗ್ ವಿಷಯದಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರುವಂತಹ ಧಾರಾವಾಹಿ.
ಹೌದು ಹೌದು ಹೌದು.
ಸೊ ಅದರಲ್ಲಿ ನೀವು ಯಾವ ಪಾತ್ರಕ್ಕೆ ದನಿ ನೀಡಿದ್ದು?
ಅದರಲ್ಲಿ ಕರ್ಣನ ಹೆಂಡತಿ ವೃಷಾಲಿ ಬರ್ತಾಳಲ್ಲ, ಅವಳು ಒಂದೆರಡು ಎಪಿಸೋಡಲ್ಲಿ ಬರ್ತಾಳೆ, ಆದರೂ ಲೈಕ್ ಅವಳಿಗೆ ವಾಯ್ಸ್ ಓವರ್ ಮಾಡಿದ್ದು.
ವೃಷಾಲಿ. ಹ್ಞೂ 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 ಹ್ಞೂ. ಹಾಂ ಹಾಂ. ಸೊ ಅದು ನಿಮ್ಮ ಮೊದಲನೇ ಒಂದು ಡಬ್ಬಿಂಗ್ ಪ್ರಯತ್ನ.
ಹಾಂ ಹಾಂ.
ಓಕೆ, ಗುಡ್.
ಮಹಾಭಾರತ ಅದಾದಮೇಲೆ ನಾನು ಇದಕ್ಕೆ ಹರಿವುಗೆ ಬಂದೆ, ನಿಮ್ಮ ಹರಿವುಗೆ ಬಂದೆ.
ಹ್ಞೂ. ಹಾಂ ಹಾಂ. ನಮ್ಮ ಹರಿವಲ್ಲಿ ನೀವು ಪರಮಾವತಾರಿ ಶ್ರೀಕೃಷ್ಣ ಅಂತ.
ಹಾಂ, ಪರಮಾವತಾರಿ ಶ್ರೀಕೃಷ್ಣದಲ್ಲಿ ಗೋಪಿಕೆಯರ ಪಾತ್ರಕ್ಕೆ ಮಾಡ್ತಿದ್ದೆ.
ಹ್ಞೂ
ಹಾಗಂಗೆ ಬರ್ತಾ ಬರ್ತಾ ನನಗೆ ಸಿಗ್ತಾ ಹೋಯಿತು ಪ್ರಾಜೆಕ್ಟ್ಸು.
ಹ್ಞೂ ಹ್ಞೂ.
ಪ್ಲಸ್ ಸೆಕೆಂಡ್ ಲೀಡ್ ಮಾಡ್ತಾನೇ ಇದ್ದೆ. ಆಮೇಲೆ ಫಸ್ಟ್ ಇನ್ನೊಂದು ಅಂತಂದರೆ ಝಾನ್ಸಿ ರಾಣಿ, ಝಾನ್ಸಿ ರಾಣಿ ಕಲರ್ ಸೂಪರಲ್ಲಿ ಮಾಡಿದ್ದು.
ಝಾನ್ಸಿ ರಾಣಿ, ಹೌದು ಹೌದು. ಝಾನ್ಸಿ ರಾಣಿ ಧಾರಾವಾಹಿಯಲ್ಲಿ ನೀವು ಮಾಡಿದ್ದು ಝಾನ್ಸಿ ಪಾತ್ರಕ್ಕೆ. ಹಾಂ, ಸೊ ಅದು ಕಲರ್ ಸೂಪರಲ್ಲಿ ಬರ್ತಾ ಇತ್ತು.
ಹಾಂ, ಝಾನ್ಸಿ ಪಾತ್ರಕ್ಕೆ ಮಾಡಿದ್ದು. ಹಾಂ,
ಸೊ ನೀವು ಹೇಗೆ ಅಂದರೆ ಅದರ ಆಯ್ಕೆ ಪ್ರಕ್ರಿಯೆ ಎಲ್ಲ ಹೇಗಾಯಿತು, ಯಾವ ಸಮಯದಲ್ಲಿ ನಡೀತು ಈ ಕೆಲಸಗಳು?
ಅದು ಆಲ್ಮೋಸ್ಟ್ ಒಂದು 3 ಇಯರ್ಸ್ ಬ್ಯಾಕ್ ಆಗಿದ್ದು, 2-3 ಇಯರ್ಸ್ ಬ್ಯಾಕು.
ಹಾಂ ಹಾಂ. ಹ್ಞೂ.
ಸೊ ಅದು ಸೆಲೆಕ್ಷನ್ ಆಗಿದ್ದು 2-3 ಸಲ ವಾಯ್ಸ್ ಟೆಸ್ಟ್ ಮಾಡಿದ್ರು.
ಹಾಂ ಹಾಂ.
ಲೈಕ್ ಫಸ್ಟ್ ಟೈಮ್ ಹೋದೆ, ವಾಯ್ಸ್ ಟೆಸ್ಟ್ ಮಾಡಿದೆ. ಅವಳು ಸ್ವಲ್ಪ ಟೀನೇಜರ್ ಹುಡುಗಿ ಅವಳು, ಅನುಷ್ಕಾ ಸೇನ್ ಅಂತ.
ಹ್ಞೂ ಹ್ಞೂ ಹ್ಞೂ.
ಅವಳಿಗೆ ಸೂಟ್ ಆಗುತ್ತೋ ಇಲ್ವೋ ಅಂತ ನೋಡಿಬಿಟ್ಟು ನೆಕ್ಸ್ಟ್ ಟೈಮ್ ಬನ್ನಿ ಅಂತ ಹೇಳಿದ್ರು. ಇನ್ನೊಂದು ಸಲ ಹೋದೆ, ವಾಯ್ಸ್ ಟೆಸ್ಟ್ ಕೊಟ್ಟೆ, ಮತ್ತೆ ನೋಡೋಣ ಆಗುತ್ತೋ ಇಲ್ವೋ, ಚಾನೆಲ್ ಕಡೆಯಿಂದ ಕೇಳಿ ನೋಡಬೇಕು ಅಂದರು.
ಓಕೆ.
ನೆಕ್ಸ್ಟು ಥರ್ಡ್ ಟೈಮ್ ಹೋದ್ಮೇಲೆ ಓಕೆ ಆಯಿತು ವಾಯ್ಸು.
ಹ್ಞೂ ಹ್ಞೂ ಹ್ಞೂ
ಅವಳಿಗೆ ಚೆನ್ನಾಗಿ ಸೂಟ್ ಆಗ್ತಿದೆ, ಸ್ವಲ್ಪ ಗತ್ತಿದೆ ವಾಯ್ಸಲ್ಲಿ, ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಸೊ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋದೆ.
ಕಂಟಿನ್ಯೂ ಆಯಿತು.
ಹಾಂ
ಸೊ ಅದಾದಮೇಲೆ ನೀವು ಅವತಾರ್ 2 ಅಲ್ಲೂ ಕೂಡ ಮಾಡಿದ್ರಿ.
ಹಾಂ.
ಹಾಂ,
ಅವತಾರ್ 2 ಅಲ್ಲಿ it was a great comeback.
ರೋನಲ್.
Like ಆ ಮೂವಿಗೆ ಮಾಡಿದ್ದು ನನ್ನ ಕರಿಯರ್ನಲ್ಲಿ one of the biggest actually projects.
ಹ್ಞೂ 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 ಹ್ಞೂ.
Avatar 2ನಲ್ಲಿ ಇವಳು ಕೇಟ್ ವಿನ್ಸ್ಲೆಟ್ ಇದ್ದಾಳಲ್ಲ, ಅವಳಿಗೆ ಮಾಡಿದ್ದು ರೋನಲ್ ಕ್ಯಾರೆಕ್ಟರ್ಗೆ.
ಕರೆಕ್ಟ್. ಹ್ಞೂ. ರೋನಲ್ ಕ್ಯಾರೆಕ್ಟರ್. ಹ್ಞೂ
ಸೊ ಅದರಲ್ಲಿ ಫುಲ್ಲು ಜೋರು ಜೋರು ಡೈಲಾಗ್ಸ್ ಇತ್ತು, ಬೇರೆ ಬೇರೆ ಥರ ಎಕ್ಸ್ಪ್ರೆಷನ್ಸ್ ಇತ್ತು, ಅದನ್ನೆಲ್ಲ ಕೊಡಬೇಕಾಗಿತ್ತು.
ಹ್ಞೂ
ಅಂದರೆ ಅವರು ಕೆ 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 ಅಂತೆಲ್ಲ ಸೌಂಡ್ ಮಾಡ್ತಾರೆ, ಲೈಕ್ ಜೋರು ಜೋರಾಗಿ ಸೌಂಡ್ ಮಾಡ್ತಾರೆ, ಅದೆಲ್ಲ ಸೌಂಡ್ ಮಾಡಬೇಕಿತ್ತು ಅವ್ರು ಡ್ರ್ಯಾಗನ್ಸ್ ಮೇಲೆಲ್ಲ ಹೋಗ್ಬೇಕಾರೆ.
ಹ್ಞೂ ಹ್ಞೂ
ಮತ್ತು ಅವಳು ಲೈಕ್ ತುಂಬ ಜೋರಾಗಿ ಒಂಥರ ಹೇಳ್ತಾಳೆ ಡೈಲಾಗ್ಸು, ಲೈಕ್ ಅಂತೆಲ್ಲ ಮಾಡೋದು.
ಹಾಂ ಹಾಂ
ಆ ಎಕ್ಸ್ಪ್ರೆಷನ್ಸ್ ಎಲ್ಲ ತುಂಬ ಮಜಾ ಇತ್ತು, ತುಂಬ ಎಂಜಾಯ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಫುಲ್ ಒಂಥರ ನೀವು ಕಡಲಿನ ಜನ, ಹಾಂ, ನಿಮಗೆ ಇಲ್ಲಿ ಬರುವುದಕ್ಕಾಗುವುದಿಲ್ಲ, ಇವರದ್ದು ರಾಕ್ಷಸರ ರಕ್ತ, ಹೀಗೆಲ್ಲ ಇತ್ತು ಡೈಲಾಗ್ಸು. ಸೊ ಫುಲ್ಲು
ನೀವು ಮುಂಚೆ ಮಾತಾಡಿದ ವಾಯ್ಸ್ಗೂ ಈಗ ಕೊಟ್ಟಿರೋ ವಾಯ್ಸ್ಗೂ ಡಿಫ್ರೆನ್ಸು ತುಂಬ ಇದೆ. ಹಾಂ
ಹಾಂ, ಸೊ ಅಷ್ಟು ಬೇಸ್ ಹಾಕಿ ಕೊಡಬೇಕಾಗಿತ್ತು, ಆ ಜೀವ ತುಂಬೋದಕ್ಕೆ ಆ ಕ್ಯಾರೆಕ್ಟರ್ಗೆ ಅಷ್ಟು ಬೇಕಾಯಿತು. ಸೊ ಆಲ್ಮೋಸ್ಟ್ ಅದು 6 hours dubbing time ತೊಗೊಳ್ತು.
ಹಾಂ ಹಾಂ ಹ್ಞೂ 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 ಹ್ಞೂ
ಅವತಾರ್ 2 ಆದಮೇಲೆ ಇದು ಥಾರ್ ಲವ್ ಆ್ಯಂಡ್ ಥಂಡರ್ ಅಂತ ಒಂದು ಬಂತಲ್ಲ ಮಾರ್ವೆಲ್ದು, ಅದು ಸಿಕ್ತು.
ಹೌದು ಹೌದು, ಮಾರ್ಬಲ್. ಹ್ಞೂ
ಅದರಲ್ಲಿ ವ್ಯಾಲ್ಕರಿ ಕ್ಯಾರೆಕ್ಟರ್ಗೆ ಡಬ್ ಮಾಡಿದ್ದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಂ, ವ್ಯಾಲ್ಕರಿನೂ ಕೂಡ ಅದೇ ಥರ ಬೇಸ್ ವಾಯ್ಸನ್ನೇ.
ಹ್ಞೂ
She's an African, so ಅವಳಿಗೆ ಸ್ವಲ್ಪ ಹೆಫ್ಟಿ ವಾಯ್ಸ್ ಬೇಕಾಗಿತ್ತು, ಹೆವಿ ವಾಯ್ಸ್ ಬೇಕಾಗಿತ್ತು. ಅದರಲ್ಲೂ ಅದೇ ಥರನೇ ಎಕ್ಸ್ಪ್ರೆಷನ್ಸು ಎಲ್ಲ ಇತ್ತು.
ಇವೆಲ್ಲ ವೇರಿಯೇಷನ್ ಮಾಡಿ ಕೊಡಬೇಕಾಯ್ತು.
ಹಾಂ
ಸೊ ನೀವು ಅಂದರೆ ಬೇಸ್ ವಾಯ್ಸ್ ಅಂತ ಬಂದಾಗ ನಮಗೆ ಕನ್ನಡದಲ್ಲಿ ತುಂಬ ಕಡಿಮೆ ಜನ ಸಿಗೋದು.
ಹಾಂ
ಅದರಲ್ಲಿ ನೀವು ಒಬ್ಬರು. ನಾವು ತುಂಬ ಡಬ್ಬಿಂಗ್ನಲ್ಲಿ ಹುಡ್ಕಾಡ್ತಾ ಇದ್ದರೆ ಯಾವುದೋ ಒಂದು ಒರಿಜಿನಲ್ ವಾಯ್ಸಲ್ಲಿ ಬೇಸ್ ವಾಯ್ಸ್ ಬೇಕಪ್ಪ ಇದಕ್ಕೆ ಅಂದರೆ ಫಸ್ಟ್ ಹೆಸರುಗಳಲ್ಲಿ ದರ್ಶನ್ ಅವ್ರದ್ದು ಬರುತ್ತೆ.
ಹ್ಞೂ
ಜೊತೆಗೆ ನಿಮ್ಮ ಎಫರ್ಟ್ ಅಂದರೆ ನೀವು ಅದಕ್ಕೆ ಏನಾದರೂ ಒಂದು ಮಿಮಿಕ್ರಿ ಮಾಡಬೇಕು ಅಂದರೆ ನೀವು ಅದಕ್ಕೆ ರೆಡಿ ಇರ್ತೀರಾ, ಜೊತೆಗೆ ಒಂದಷ್ಟು ಆ್ಯಕ್ಸೆಂಟ್ ಚೇಂಜ್ ಮಾಡಬೇಕು ಅಂದರೆ ನೀವು ಅದನ್ನು ಮಾಡ್ತೀರಾ.
ಹ್ಞೂ
ಸೊ ಹೇಗಿದೆ ಅಂದರೆ ಮಿಮಿಕ್ರಿ ಎಲ್ಲ ಮುಂಚೆನೂ ಮಾಡ್ತಾ ಇದ್ದೀರಾ ಅಥವಾ ಆ್ಯಕ್ಸೆಂಟ್ ಚೇಂಜ್ ಎಲ್ಲ ಹೇಗೆ ನಿಮಗೆ ಅಭ್ಯಾಸ ಆಯಿತು?
ಹ್ಞೂ ಅಂದರೆ ಅಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಡಬ್ಬಿಂಗ್ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಾನು ಕನ್ನಡಿ ಮುಂದೆ ಹೋಗಿ ಪ್ರಾಕ್ಟೀಸ್ ಮಾಡ್ಕೋತಿದ್ದೆ.
ಓಕೆ.
ಇವಾಗ ಟಿವಿನಲ್ಲಿ ಯಾವ್ದಾದ್ರು ಕ್ಯಾರೆಕ್ಟರ್ನ ನೋಡಿದ್ರೆ ಅವ್ರು ಹೇಗೆ ಮಾತಾಡ್ತಾರೆ ಅನ್ನೋದನ್ನು ಕನ್ನಡಿ ಮುಂದೆ ಹೋಗ್ಬಿಟ್ಟು ಮಿಮಿಕ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೆ, ಅದೇ ಥರ ಮಾತಾಡೋಕ್ಕೆ ಟ್ರೈ ಮಾಡ್ತಿದ್ದೆ.
ಹ್ಞೂ ಹ್ಞೂ
Because of my bass voice or something, I don't know, ಅದು ಆಲ್ಮೋಸ್ಟ್ ಈ ಸಣ್ಣ ಮಕ್ಕಳ ವಾಯ್ಸು ಮತ್ತು ಮುದುಕಿ ವಾಯ್ಸು ಇದೆಲ್ಲ ನಾನು ಟ್ರೈ ಮಾಡ್ತಾ ಮಾಡ್ತಾ ಟ್ರಯಲ್ ಆ್ಯಂಡ್ ಎರರ್ ಆಗ್ತಾ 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 I got it, I just got it.
ಹ್ಞೂ ಹಾಂ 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 Okay. So accent?
ಹಾಂ, Accent like ನಾನು ಬ್ರಿಟಿಷ್ ವೆಬ್ ಸೀರೀಸ್ ಎಲ್ಲ ಜಾಸ್ತಿ ನೋಡ್ತಿದ್ದೆ.
ಹಾಂ.
ತುಂಬ ರೈನ್ ಅಂತ ಒಂದು ವೆಬ್ ಸೀರೀಸ್ ಬಂದಿತ್ತು. No, no, Francis, I can not live with you. Francis, this is not fair. I love you, Francis. ಈ ಥರ ಇರ್ತಿತ್ತು. So when I used to watch such series, I used to get into it.
ಹ್ಞೂ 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 ಹ್ಞೂ
So ನನಗೆ ಇನ್ ಡೆಪ್ತ್ ಅದು ಆ ಥರ ಮಾಡಿ ನಾನು ಟ್ರೈ ಮಾಡಿದ್ರೆ ಹೇಗಿರುತ್ತೆ ಅಂತ ಒಂದ್ಸಲ ಟ್ರೈ ಮಾಡಿದೆ ಕನ್ನಡಿ ಮುಂದೆ.
ಹ್ಞೂ ಹ್ಞೂ ಹ್ಞೂ
So I think I kind of got it ಅದಾದಮೇಲೆ.
okay. ಸೊ ಅದಾದಮೇಲೆ ಅಂದರೆ ನೀವೇ ಈಗ ನೋಡಿರ್ತೀರ ಬ್ರಿಟಿಷ್ ಆ್ಯಕ್ಸೆಂಟ್ನ ಆಲ್ಮೋಸ್ಟ್ ಎಷ್ಟು ಒರಿಜಿನಲಾಗಿ ಮಾಡಬೇಕು ಅಷ್ಟು ಒರಿಜಿನಲಾಗಿ ದರ್ಶನ್ ಅವರು ಮಾಡ್ತಾರೆ. ಸೊ ಇದೇ ರೀತಿ ನಾವು ಆ್ಯಕ್ಸೆಂಟ್ ಚೇಂಜ್ ಮಾಡಬೇಕು ಅಥವಾ ಯಾವುದೋ ಒಂದು ವಾಯ್ಸ್ನ ಬದಲಾಯಿಸಬೇಕು ಅಂದರೆ ದರ್ಶನ್ ಅವರು ಅಷ್ಟೇ ಸುಲಭವಾಗಿ ವಾಯ್ಸ್ನ ಬದಲಾಯಿಸ್ಬಿಟ್ಟು ಅವರು ಡಬ್ ಮಾಡ್ತಾ ಇರ್ತಾರೆ. ಸೊ ಅದೇ ಅವರ ಒಂದು ನಿಜವಾದ ಪ್ರತಿಭೆ. ಒಂದು ಒರಿಜಿನಲ್ ಆಗಿ ಅವರಿಗೆ ಬೇಸ್ ವಾಯ್ಸ್ ಇದೆ, ಜೊತೆಗೆ ಮಾಡ್ಯುಲೇಷನ್ಗಳನ್ನಾಗಲಿ ಅಥವಾ ಬದಲಾವಣೆಗಳನ್ನಾಗಲಿ ಮಾಡಬೇಕು ಅಂದರೆ ಅವರಿಗೆ ಒಂದು ರೀತಿ ಲೀಲಾಜಾಲವಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಹೇಗೆ ಅಂದರೆ ಇದು ಎಲ್ಲ ಬೈ ಥ್ರೂ ಪ್ರಾಕ್ಟೀಸ್ ಅಂತಲೇ ಹೇಳ್ತೀರಾ ಅಂದರೆ ಹೆಚ್ಚಾಗಿ?
ಪ್ರಾಕ್ಟೀಸ್ ಅಂತಲೇ ಹೇಳ್ತೀನಿ.
ಹ್ಞೂ ಹ್ಞೂ
ಪ್ಲಸ್ ನಾನು ಥಿಯೇಟರ್ ಮಾಡ್ತಿದ್ನಲ್ಲ, ಅದು ನನಗೆ ತುಂಬ ಹೆಲ್ಪ್ ಮಾಡ್ತು ಆ್ಯಕ್ಚುಲಿ.
ಹ್ಞೂ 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 ಓಕೆ.
ರಂಗಭೂಮಿನಲ್ಲಿ ನಾನು ಕಲ್ತಿದ್ದನ್ನು ಇಲ್ಲಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ ನಾನು.
ಹ್ಞೂ
ಅಲ್ಲಿ ಕಲ್ತಿದ್ದ ಆ್ಯಕ್ಟಿಂಗ್ ಸ್ಕಿಲ್ಸ್ನ ಅಲ್ಲಿ ಅಜ್ಜನ ಪಾತ್ರದಿಂದ ಹಿಡಿದು ಲೈಕ್ ಫುಲ್ಲು ವಯಸ್ಸಾದ ಮುದುಕಿನೂ ಮಾಡಿದ್ದೀನಿ, ಹುಡುಗನೂ ಮಾಡಿದ್ದೀನಿ.
ಹ್ಞೂ ಹ್ಞೂ
ಈ ಥರ ಕ್ಯಾರೆಕ್ಟರ್ಸ್ ಮಾಡಬೇಕಾದ್ರೆ I used to change my voice there too.
Okay.
ಅಂದರೆ ಒಂಥರ ನ್ಯಾಚುರಲಾಗಿ ಸೌಂಡ್ ಆಗಬೇಕು, ಪ್ಲಸ್ ಆ ಹುಡುಗನ ಥರನೂ ಅನ್ನಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಥರ ಎಲ್ಲ ಚೇಂಜ್ ಮಾಡ್ಕೊಂಡು ಮಾಡ್ತಿದ್ದೆ.
ಹ್ಞೂ ಹ್ಞೂ
ಸೊ ಅದರಿಂದನೂ maybe I might have got it.
ನಿಮಗೆ ಹೌದು, Voice ಒಂದು ರೀತಿ ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ.
Yeah. ಹಾಂ,
ಸೊ ದರ್ಶನ, ನೀವು ಅಂದರೆ ಹುಟ್ಟಿ ಬೆಳೆದಿದ್ದೆಲ್ಲ ಈ ಬೆಂಗಳೂರೇನೆ ಅಥವಾ?
ಹುಟ್ಟಿ ಬೆಳೆದೆಲ್ಲ ಬೆಂಗಳೂರು.
ಬೆಂಗಳೂರು. ಎಲ್ಲಿ ಓದಿದ್ದು?
ಹ್ಞೂ, ಓದಿದ್ದು ಬೆಂಗಳೂರಲ್ಲೇ.
ಹಾಂ ಹಾಂ ಹಾಂ.
ಹಾಂ, ಶ್ರೀ ಸರಸ್ವತಿ ವಿದ್ಯಾಮಂದಿರ ಅಂತ.
ಯಾವ ಸ್ಕೂಲ್ ಅಂದರೆ? ಓಕೆ. ಕಾಲೇಜ್ ಮಾಡಿದ್ದು ಮುಂದೆ?
ಕಾಲೇಜು ಜ್ಞಾನೋದಯ PU college ಅಂತ PUC ಓದಿದ್ದು.
ಹ್ಞೂ.
ಮತ್ತು ಡಿಗ್ರಿಗೆ ಚಿತ್ರಕಲಾ ಪರಿಷತ್ ಅಂತ.
ಓಕೆ ಓಕೆ.
ಹಾಂ
ಸೊ ಅಲ್ಲಿ ನೀವು ವಿಜುವಲ್ ಆರ್ಟ್ಸ್ ಮೇಲೆ ಮಾಡಿದ್ದೀರಂತ.
ಹಾಂ, bachelors of visual arts.
Okay Okay. So ನೀವು ಸ್ಕೂಲ್ ಮತ್ತು ಕಾಲೇಜ್ಗಳಲ್ಲಿ ಈ ರೀತಿ ಬೇರೆ ನಾಟಕಗಳು ಅಥವಾ ಈ ರೀತಿ ವಾಯ್ಸ್ ರಿಲೇಟೆಡ್ ಏನಾದರೂ ಮಾಡ್ತಾಯಿದ್ರಾ? ಪ್ರೋಗ್ರಾಮ್ಗಳಲ್ಲಿ ಪಾತ್ರ ವಹಿಸ್ತಾ ಇದ್ರಾ?
ನಾನು ಸ್ಕೂಲಲ್ಲಿ ಮಾಡ್ತಿದ್ದೆ.
ಹಾಂ.
ಸ್ಕೂಲಲ್ಲಿ ಸಣ್ಣ ಸಣ್ಣ ಸ್ಕಿಟ್ಟು ಅದೆಲ್ಲ ಇರ್ತಿತ್ತಲ್ಲ, ಆ್ಯನ್ಯುವಲ್ ಡೇ ಅಂತ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಸೊ ಅದರಲ್ಲಿ ನಾನು ಯಾವ್ದಾರು ಅಜ್ಜಿ ಇದ್ದರೆ ಅಥವಾ ಯಾವುದು ಮೊಮ್ಮಗಳ ಪಾತ್ರ ಆ ಥರ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ. Okay okay.
So ಅಷ್ಟೇ ಆ ನೆನಪಿದೆ.
ಹ್ಞೂ.
ಆಮೇಲೆ ಡಿಗ್ರೀಲಿ ಎಲ್ಲ ಏನು.
Okay okay.
ಹಾಂ
ಸೊ ಜಾಸ್ತಿ ಓದಿನ ಕಡೆಗೆ ಗಮನ.
<laughs>
ಸೊ ಈಗ ಝಾನ್ಸಿ ರಾಣಿ ಬಗ್ಗೆ ನಾವು ಒಂದು ಸ್ವಲ್ಪ ಮಾತಾಡೋದಾದರೆ, ಓವರಾಲ್ ಒಂದು ಎಕ್ಸ್ಪೀರಿಯನ್ಸ್ ನೀವು ಅಂದರೆ ನೀವು ತುಂಬ ಚುಟುಕಾಗಿ ಹೇಳಿ ಮುಗಿಸಿದ್ರಿ, ಅವಕಾಶ ಸಿಕ್ತು ಮಾಡಿದೆ ಅಂತ.
ಹಾಂ,
ಬಟ್ ಅಷ್ಟು ದೊಡ್ಡ ಪಾತ್ರನ ನೀವು ಅದನ್ನು ನಿಭಾಯಿಸಬೇಕು ಅಂದರೆ ಒಂದಷ್ಟು ತಯಾರಿಗಳು ಬೇಕಾಗುತ್ತೆ, ಅಥವಾ ಮೆಂಟಲಿ ಬೇಕಾಗುತ್ತೆ, ಒಂದಷ್ಟು ಹೋಮ್ವರ್ಕ್ನು ಮಾಡಬೇಕಾಗತ್ತೆ.
ಹ್ಞೂ,
ಸೊ ಆ ರೀತಿ ಯಾವ ರೀತಿ ಆ ಒಂದು ಓವರಾಲ್ ಜರ್ನಿ ಸಾಕ್ತು?
ಹೌದು ಹೌದು. ಅಂದರೆ ನಾನು ಝಾನ್ಸಿ ರಾಣಿಗೆ ಮಾಡಬೇಕು ಅಂತ ಬಂದಾಗ ಆ ಒಂದು ಗತ್ತು ಬೇಕು, ಆ ಸ್ಟ್ರೆಂತ್ ಬೇಕು, ಆ ತಾಕತ್ತು, ಆ ಎನರ್ಜಿ ಫುಲ್ ಡೇ ನಾನು ಮೇಂಟೈನ್ ಮಾಡಬೇಕು.
ಹ್ಞೂ ಹ್ಞೂ
ಬೆಳಗ್ಗೆ ಇವಾಗ ಒಂದು 10 ಗಂಟೆಗೆ ನಾನು ಹೋಗ್ತೀನಿ ಅಂದರೆ ಸಂಜೆ 6 ಗಂಟೆ 7 ಗಂಟೆವರೆಗೂ ನಾನು ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ.
ಒಂದು 3 ಎಪಿಸೋಡ್ ಇಡೀ ದಿನ ಹಿಡಿದಿತ್ತು, ಆ ಥರ ಇರ್ತಿತ್ತು.
ಓ ಓಕೆ. ಹ್ಞೂ
ಸೊ ಅದನ್ನು ಒಂದೊಂದು ಡೈಲಾಗ್ ಹೇಳಬೇಕಾದ್ರೂ ಅಷ್ಟೇ ಥ್ರೋ ಬೇಕು, ಎನರ್ಜಿ ಬೇಕು.
ಹ್ಞೂ
ಅದಕ್ಕೆ ನಾನು ತುಂಬ ಫ್ರೂಟ್ಸು ಅದು ಇದು ತೊಗೊಂಡೋಗೋದು, ಏನೋ ಒಂದು ಮಾಡ್ಕೋತಿದ್ದೆ.
ಹ್ಞೂ
ಪ್ಲಸ್ ಆ ಡೈಲಾಗ್ನ ಮತ್ತೆ ಮತ್ತೆ ಸ್ಕ್ರಿಪ್ಟ್ ನೋಡ್ಕೋತಿದ್ದೆ. ಅವರು ಫಸ್ಟೇ ನನಗೆ ಸ್ಕ್ರಿಪ್ಟ್ ಕಳಿಸಿರೋರು.
ಓಕೆ.
ಸೊ ಆ ಸ್ಕ್ರಿಪ್ಟನ್ನ ಒಂದ್ಸಲ ನೋಡಿಕೊಂಡು ನನ್ನ ಜೊತೆ ಇರೋ ಕ್ಯಾರೆಕ್ಟರ್ ಕೂಡ ಏನು ಹೇಳ್ತಿದೆ ಅನ್ನೋದನ್ನ ನಾನು ತಿಳ್ಕೊಬೇಕಾಗಿತ್ತು. ಇವಾಗ ನಮ್ಮ ಎದುರಿಗಿರೋ ಕ್ಯಾರೆಕ್ಟರ್ ಏನು ಹೇಳ್ತಿದೆ ಅಂತ ನಮಗೆ ಗೊತ್ತಿಲ್ಲದೆ ಹೋದಾಗ ನಾವು ಡಬ್ಬಿಂಗ್ ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ, ಅಥವಾ ಆ್ಯಕ್ಟಿಂಗ್ನೇ ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ.
ಹಾಂ. ಹ್ಞೂ ಹ್ಞೂ
ಸೊ ಆ ಕ್ಯಾರೆಕ್ಟರ್ದು ನನ್ನ ಕ್ಯಾರೆಕ್ಟರ್ದು ಎಲ್ಲದನ್ನೂ ಓದ್ಕೊಂಡು ಅದನ್ನು ಸ್ವಲ್ಪ ರಿಹರ್ಸ್ ಮಾಡಿಕೊಂಡು ಹೋಗಿರ್ತಿದ್ದೆ. ಅಲ್ಲಿ ಹಿಂದಿನಲ್ಲಿ ಆ ಡೈಲಾಗು ಬೇರೆ ಥರ ಇರ್ತಿತ್ತು.
ಹೌದು. ಹ್ಞೂ
ಸೊ ಫಾರ್ ಎಕ್ಸಾಂಪಲ್, ಯೇ ದೇಶ್ ಹಮಾರಾ ಹೈ, ಯೇ ದೇಶ್ ಮೇರಾ ಹೈ, ಅದನ್ನು ಕನ್ನಡಲ್ಲಿ ಹೇಳಬೇಕಂದ್ರೆ ಈ ದೇಶ ನನ್ನದು, ಇದು ನನ್ನ ದೇಶ, ನನ್ನ ಜನ, ಈ ಥರ.
ಹ್ಞೂ
ಸೊ ಹೀಗೆಲ್ಲ ಮಾಡಬೇಕಾಗಿತ್ತು. ಸ್ವಲ್ಪ ವಾಯ್ಸು ರೇಸ್ ಮಾಡಿಕೊಂಡು, even though she is like teenager, ಅವಳಿಗೆ ಆ ಗತ್ತು ಬೇಕೇ ಬೇಕಾಗತ್ತೆ ಝಾನ್ಸಿ ರಾಣಿ ಅಂದಮೇಲೆ.
ಹ್ಞೂ ಹಾಂ ಹ್ಞೂ
ಸೊ ಆ ಲೆವೆಲ್ಲಿಗೆ, ಆ ಸ್ಟ್ರೆಂತ್ಗೆ ಮ್ಯಾಚ್ ಮಾಡಬೇಕು ಅಂದರೆ ಹಿಂಗೆ ಮಾಡಬೇಕಾಗಿತ್ತು.
ಹೌದು. ಓಕೆ. ಸೊ ಇದರ ಜೊತೆಗೆ ಡಬ್ಬಿಂಗ್ ಸಿನಿಮಾ ಅಥವಾ ಧಾರಾವಾಹಿಗಳ ಜೊತೆಗೆ ನೀವು ನೇರವಾದ ಸಿನಿಮಾಗಳಿಗೂ ವಾಯ್ಸ್ನ ಕೊಟ್ಟಿದ್ದೀರಾ.
ಹ್ಞೂ ಹಾಂ, ಹೌದು.
ಸೊ ಅದರ ಒಂದು ಅನುಭವನ ಹಂಚ್ಕೊಳ್ಳೋದಾದರೆ?
ನಾನು ನೇರವಾದ ಸಿನಿಮಾ ಅಂತಂದರೆ ಮಾನ್ಸೂನ್ ರಾಗ ಅಂತ ಮಾಡಿದೆ.
ಹ್ಞೂ ಹ್ಞೂ
ಅದು ಒಂಥರ ಜೋವಿಯಲ್ ಆಗಿ ಸುಮ್ಮನೆ ಲವ್ ಸ್ಟೋರಿ ಆ ಥರ ಹೋಗುತ್ತೆ ಅವಳದು, ರಾಗಸುಧಾ ಅಂತ ಕ್ಯಾರೆಕ್ಟರು.
ಓಕೆ. ಹ್ಞೂ ಹ್ಞೂ
ಅದಕ್ಕೆ ಡಬ್ ಮಾಡಬೇಕಾದ್ರೆ ನಾನು ಆಲ್ಮೋಸ್ಟ್ ಒಂದು 10-11 ಟೇಕ್ ಆಗಿತ್ತು ಒಂದೊಂದು ಕಡೆ.
ಓಕೆ. ಹಾಂ.
ಹಾಂ, ನನ್ನ ಕಡೆ ತುಂಬ ಅವಳು ಗತ್ತಲ್ಲಿ ಅದು ಇದು ಅಂತೆಲ್ಲ ಮಾತಾಡ್ಬೇಕಾರೆ, ಏನು ನನಗೇನು ಶಕ್ತಿ ಇಲ್ವಾ, ನನಗೇನು ಆಗಲ್ವಾ, ಯಾರು ನೀನು ಅಂತಂಗೆಲ್ಲ ಹೀಗೆಲ್ಲ ಇತ್ತು.
ಹ್ಞೂ
ಸೊ ಅಲ್ಲೆಲ್ಲ ಸ್ವಲ್ಪ ಜಾಸ್ತಿ ಎನರ್ಜಿ ಹಾಕಿ ಮಾಡಬೇಕಾಗಿತ್ತು.
ಹ್ಞೂ Okay okay.
ಯಾ,
ಸೊ ಈಗ ಒಂದು ಒರಿಜಿನಲ್ ಮೂವಿಗೂ ನೇರವಾದ ಕನ್ನಡ ಚಿತ್ರಗಳಿಗೆ ಡಬ್ ಮಾಡಬೇಕಾದ್ರೆ ಅಥವಾ ಡಬ್ಬಿಂಗ್ ಚಿತ್ರಗಳಿಗೆ ಮಾಡಬೇಕಾದ್ರೆ ಒಂದು ರೀತಿಯ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಈಗ ಡಬ್ಬಿಂಗ್ ಚಿತ್ರಗಳಲ್ಲಿ ಭಾಷೆ ಬೇರೆ ಅನ್ನೋದು, ಅಲ್ಲಿನ ಏನು ಸ್ಟೈಲ್ ಮತ್ತು ಇದನ್ನು ಎಮೋಷನ್ನ ಕ್ಯಾರಿ ಮಾಡಬೇಕಾಗಿರೋದು, ಬಟ್ ಲಿಪ್ ತುಂಬಾ ಮುಖ್ಯ ಆಗುತ್ತೆ.
ಹೌದು. ಹ್ಞೂ
ಕನ್ನಡದಲ್ಲಿ ಇನ್ನೊಂದು ರೀತಿಯ ಚಾಲೆಂಜ್ ಇರುತ್ತೆ. ಒಂದು ಕನ್ನಡದ್ದೇ ಪದಗಳನ್ನು ಅದೇ ಸ್ಪೀಡಿಗೆ ಕೂರಿಸುವಂಥದ್ದು. ಸೊ ನಿಮಗೆ ಆ ಸವಾಲುಗಳನ್ನು ಹೇಗೆ ಎದುರಿಸ್ಬೋದು ಅನಿಸುತ್ತೆ?
ಹ್ಞೂ ಅಂದರೆ ಡಬ್ಬಿಂಗ್ ಸಿನಿಮಾಗಳಲ್ಲಿ ಈಗಾಗಲೇ ವೀಡಿಯೋ ಇರುತ್ತೆ.
ಹ್ಞೂ
ಸೊ ಅವರು ಒಂದು ಎಮೋಷನ್ ಕೊಡ್ತಾ ಇರ್ತಾರೆ, ಅದನ್ನೇ ಕನ್ನಡದಲ್ಲಿ ಹೇಳಿದ್ರೆ ಹೆಂಗಿರುತ್ತೆ ಅನ್ನೋದನ್ನು ಮೈಂಡಲ್ಲಿ ಕ್ಯಾಲ್ಕುಲೇಟ್ ಮಾಡಿಕೊಂಡು, ನನಗೆ ಈ ಆ್ಯಕ್ಟಿಂಗ್ ಎಲ್ಲ ಸ್ವಲ್ಪ ನಾಲೆಜ್ ಇರೋದ್ರಿಂದ ನಾನು ಮೈಂಡಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೋತಿದ್ದೆ.
ಹ್ಞೂ ಹ್ಞೂ ಹಾಂ
ಇವಾಗ ಎಸ ಕ್ಯಾ ಹೋ ರಹಾ ಹೈ, ಎಸ ಎಸ ಲೋಗ್ ಕ್ಯೂ ಬೋಲ್ತೆ, ಪ್ಲೀಸ್ ಬತಾओ, ಹಿಂಗೇನೋ ಹೇಳಿರ್ತಾಳೆ.
ಹ್ಞೂ
ಸೊ ಈ ಥರ ಎಲ್ಲ ಯಾಕೆ ಆಗ್ತಿದೆ, ಈ ಜನ ಎಲ್ಲ ಯಾಕೆ ಹಿಂಗೆ ಮಾತಾಡ್ತಿದ್ದಾರೆ ಸ್ವಲ್ಪ ಹೇಳ್ತೀಯಾ, ಈ ಥರ ಕನ್ನಡದಲ್ಲಿ ನಾನು ಅದನ್ನು ಮೈಂಡಲ್ಲಿ ಕ್ಯಾಲ್ಕುಲೇಟ್ ಮಾಡಿಕೊಂಡು ಆ ಮೊಮೆಂಟಿಗೆ ಆ ಥರ ಟೇಕ್ ಕೊಡ್ತಾ ಹೋಗ್ತೀನಿ.
ಹಾಂ ಹ್ಞೂ ಹಾಂ
ಸೊ ನೇರವಾದ ಸಿನಿಮಾಗೆ ಅಂತ ಬಂದರೆ ಅಲ್ಲಿ ನಾವು ಅವರು ಯಾವ ರೀತಿ ಡೈಲಾಗ್ನ ಎಮೋಟ್ ಮಾಡಿದ್ದಾರೆ, ಯಾವ ರೀತಿ ಎಕ್ಸ್ಪ್ರೆಷನ್ಸ್ ಕೊಟ್ಟಿದ್ದಾರೆ. ಸೊ ನಾನು ರೀಸೆಂಟಾಗಿ ಒಂದು ಸಿನಿಮಾ ಮಾಡಿದ್ದೆ, ಅದರಲ್ಲಿ ಲೈಕ್ ಸ್ಪ್ಲಿಟ್ ಪರ್ಸ್ನಾಲಿಟಿ ಕ್ಯಾರೆಕ್ಟರ್ ಅದು.
ಹಾಂ
ಅಂದರೆ ಒಂದೊಂದು ಸಲ ಒಂದೊಂದು ಥರ ಇರ್ತಾಳವಳು.
ಓಕೆ.
ಅವನು ಮಾತಾಡ್ಸೋದಕ್ಕೆ ಬಂದರೆ ಆ ಹೀರೋ ಬಂದ್ಬಿಟ್ಟೇನೋ ಹೇಳೋದಕ್ಕೆ ಹೋಗ್ತಾನೆ, ಅವಳು ಅದಕ್ಕೆ ಒಬ್ಳಾಗಿರ್ತಾಳೆ, ಲೈಕ್ ಒಂದು ಕ್ಯಾರೆಕ್ಟರ್ ಆಗಿರ್ತಾಳೆ. ಅವ್ನು ಇನ್ನೊಂದು ಸಲ ಬಂದಾಗ ಇನ್ನೊಂದು ಕ್ಯಾರೆಕ್ಟರ್ ಆಗಿಬಿಟ್ಟಿರ್ತಾಳೆ.
ಓಕೆ.
ಆ ಥರ ಇತ್ತು. ಎಲ್ಲ ಕೊನೆಗೆ ಬಂದ್ಬಿಟ್ಟು ಒಂದು ಚಿಕ್ಕ ಮಗು ಆಗ್ಬಿಡ್ತಾಳೆ ಅವಳು, ಚಿಕ್ಕ ಮಗು ಥರ.
ಹ್ಞೂ ಹ್ಞೂ
ಆವಾಗ
ಅಮ್ಮ, ಚಾಕ್ಲೇಟಲ್ಲಿ ಅಮ್ಮ.
ಅಂತ. ಸೊ ಆ ಥರ, ಯಾ, ಸೊ ಹಾಗೆ ಪಾಪು ಅಂತ.
ಓಕೆ. ನೈಸ್. ಹಾಂ, ಅಷ್ಟೊಂದು ವೇರಿಯೇಷನ್ನ ಕೊಡಬೇಕಾಗತ್ತೆ.
ಹಾಂ, ಆ ಮಗು ಕ್ಯಾರೆಕ್ಟರ್ ಥರ ಆಗೋಗ್ಬಿಡ್ತಾಳವಳು.
ಹಾಂ. ಹ್ಞೂ ಹ್ಞೂ
ಸೊ ಆ ಥರನೂ ಮಾಡಿದ್ದೀನಿ, ಅದು ಚಾಲೆಂಜಿಂಗ್ ಆಗಿತ್ತು, ಪ್ಲಸ್ ಚೆನ್ನಾಗಿ.
ಹ್ಞೂ. ಹಾಂ. ಸೊ ಜೊತೆಗೆ ಕಾರ್ಟೂನ್ ಇನ್ನೊಂದು ವರ್ಗ ಅಂತ ಹೇಳ್ಬೋದು. ಸೊ ಕಾರ್ಟೂನ್ಗಳು I think definitely you will enjoy, ಯಾಕಂದರೆ ನಿಮಗೆ ವಾಯ್ಸ್ ಚೇಂಜ್ ಮಾಡೋದು ಅಂದರೆ ನಿಮಗೊಂದು ರೀತಿ <laughs> ನೀರು ಕುಡ್ದ ಹಾಗೆ.
ಹೌದು ಹೌದು, ಯಾ, ಹೌದು.
ಸೊ ಅದರ ಎಕ್ಸ್ಪೀರಿಯೆನ್ಸ್ ಹಚ್ಕೊಳ್ಳೋದಾದರೆ?
ನಾನು ಗುಡ್ ಡೈನೋಸರ್ ಅಂತ ಒಂದು ಸಿನಿಮಾಗೆ ಡಬ್ ಮಾಡಿದ್ದೆ.
ಓಕೆ.
ಗುಡ್ ಡೈನೋಸರಲ್ಲಿ ಅದರ ಅಮ್ಮಂಗೆ ಮಾಡಿದ್ದೆ ಡಬ್ಬಿಂಗು, ಗುಡ್ ಡೈನೋಸರ್ ಅಮ್ಮಂಗೆ.
ಹ್ಞೂ.
ಇವಾಗ like kind of teenage voice ಕೊಟ್ಟಿದ್ದೆ.
ಓಕೆ
ಮಗು, ನಿನಗೇನೂ ಆಗಲ್ಲ, ಅರ್ಥ ಮಾಡ್ಕೋ, ನೋಡು ಇದೆಲ್ಲ ನೀನು ಒಳ್ಳೇದಕ್ಕೆ ಆಗ್ತಿರೋದಲ್ವಾ? ಹಾಂ, ನಾನು ನಿನ್ನ ಜೊತೆನೇ ಇರ್ತೀನಿ ಆಯಿತಾ? ಇವಾಗ ನಮಗೆ ಕಷ್ಟದ ಕಾಲ, ಏನೂ ಮಾಡೋಕ್ಕಾಗಲ್ಲ, ಬಾ ಹೋಗೋಣ, ಈ ಥರ.
ಓಕೆ.
ಸೊ ಹಾಂ, ಹಾಗೆ.
ಹಾಂ. ಸೊ ಆ ರೀತಿ ಅಂದರೆ ಕಾರ್ಟೂನ್ಗಳು ಬೇರೆ ಯಾವ್ದು ಮಾಡ್ತಾ ಇದ್ದೀರಾ ಅದ್ರ ಜೊತೆಗೆ?
ಅದರ ಜೊತೆಗೆ ನಾನು ಇದು ನಿಕೆಲೋಡಿಯನ್ದು ಪ್ರಾಜೆಕ್ಟ್ಸ್ ಮಾಡ್ತಾಯಿದ್ದೀನಿ, ಅಭಿಮನ್ಯು ಅಂತ, ಪ್ಲಸ್ ಇದು ಚೀಕು ಬಂಟಿ ಅಂತ ಒಂದು ಪ್ರಾಜೆಕ್ಟು.
ಓಕೆ ಓಕೆ. ಹ್ಞೂ ಹ್ಞೂ. ಸೊ ಹೀಗೆ ಕಾರ್ಟೂನ್ಗಳಲ್ಲಿ ಬೇರೆ ಬೇರೆ ವಾಯ್ಸ್ಗಳನ್ನು ತೆಗೆಯೋದು ಅಥವಾ ಈವನ್ ನೇರವಾದ ಡಬ್ಬಿಂಗ್ ಆಗಲಿ ಅಥವಾ ಡಬ್ಬಿಂಗ್ ಸಿನಿಮಾಗಳೇ ಆಗಲಿ, ಅದಕ್ಕೆ ತಕ್ಕ ಹಾಗೆ ವಾಯ್ಸನ್ನು ಕೊಡೋದು ನಿಮಗೆ ಒಂದು ರೀತಿ ಒಂದು ತುಂಬ ಆಸಕ್ತಿ ಇರುವಂಥ ಕೆಲಸ, ಅದನ್ನು ಚೆನ್ನಾಗೂ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹ್ಞೂ ಹ್ಞೂ
ಸೊ ಹೊಸಬ್ರು ಅಕಸ್ಮಾತ್ ಇದೇ ರೀತಿ ವಾಯ್ಸ್ಗಳನ್ನು ಕೊಡಬೇಕು ಅಂದರೆ ಅವ್ರಿಗೆ ಏನು ಟಿಪ್ಸ್ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಅಂದರೆ ಫಸ್ಟು ಆ್ಯಕ್ಟಿಂಗ್ ಅನ್ನೋದು ಗೊತ್ತಿರಬೇಕು.
ಹ್ಞೂ ಹ್ಞೂ
ಬೇಸಿಕ್ ಆ್ಯಕ್ಟಿಂಗ್ ಅನ್ನೋದು ಗೊತ್ತಿದ್ದರೆ ಎಕ್ಸ್ಪ್ಲೋರ್ ಮಾಡ್ಬೋದು.
ಹ್ಞೂ.
ಪ್ಲಸ್ ವಾಯ್ಸನ್ನು ಚೇಂಜ್ ಮಾಡಬೇಕು ಅಂತಂದರೆ ಕೆಲವು ವಾಯ್ಸ್ ಎಕ್ಸಸೈಸಸ್ ಎಲ್ಲ ಮಾಡಬೇಕಾಗತ್ತೆ.
ಓಕೆ
ಡಬ್ಬಿಂಗ್ ಆರ್ಟಿಸ್ಟ್ಗೆ ಅಥವಾ ವಾಯ್ಸ್ ಓವರ್ ಆರ್ಟಿಸ್ಟ್ಗೆ ನಾನು ಹೇಳೋದಂದರೆ voice exercise is the like important thing.
Okay okay.
ಹಾಂ, ವಾಯ್ಸ್ ಎಕ್ಸಸೈಸ್ ಮಾಡದೇ ಇದ್ದರೆ ವಾಯ್ಸ್ ಕಲ್ಚರ್ ಆಗೋದಿಲ್ಲ, ಪ್ಲಸ್ ಕಷ್ಟ ಆಗುತ್ತೆ ಡಬ್ಬಿಂಗ್ ಮಾಡೋದಕ್ಕೆ ಅಥವಾ ಓಪನ್ ವಾಯ್ಸಲ್ಲಿ ಡಬ್ಬಿಂಗ್ ಮಾಡೋದಕ್ಕೆ.
ಹ್ಞೂ ಹ್ಞೂ
ಸೊ ಎಷ್ಟೊಂದು ಕಡೆ ಹಸ್ಕಿ ವಾಯ್ಸಲ್ಲಿ ಡಬ್ಬಿಂಗ್ ಮಾಡೋದಿರುತ್ತೆ ಕ್ಯಾರೆಕ್ಟರ್ಸು, ಪ್ಲಸ್ ಓಪನ್ ವಾಯ್ಸಲ್ಲಿ ಮಾಡೋದಿರುತ್ತೆ.
ಹಾಂ.
ಸ್ವಲ್ಪ ಮಗು ವಾಯ್ಸ್ನ ಚೇಂಜ್ ಮಾಡಬೇಕು, ಈ ಥರ ಎಲ್ಲ ಚೇಂಜ್ ಮಾಡಬೇಕು ಅಂದರೆ voice exercise or voice culture is important.
ಹ್ಞೂ. so ಒಂದೆರಡು ವಾಯ್ಸ್ Exercise ಯಾವ್ದ್ಯಾವ್ದು ಮಾಡ್ಬೋದು ಅಂತ ನೀವು ಹೇಳೋದಾದರೆ?
ನಾನು ಯೂಶ್ವಲಿ ವಾಯ್ಸ್ ಎಕ್ಸಸೈಸ್ ಮಾಡೋದು ಅಂತಂದರೆ ಹಿಂಗೆ ಮಾಡ್ತಾ ಹೋಗಬೇಕು.
ಓಕೆ.
ಲೈಕ್ ಅವಾಗ ಏನಾಗುತ್ತೆ, ಫುಲ್ ಥ್ರೋಟ್ ಕ್ಲಿಯರ್ ಆಗುತ್ತೆ.
ಹಾಂ.
ಅದನ್ನು ಮಾಡ್ತಾ ಇದ್ದರೆ ಯಾವಾಗ್ಲೂ ಥ್ರೋಟ್ ಕ್ಲಿಯರ್ ಆಗ್ತಾ ಬರುತ್ತೆ.
ಹ್ಞೂ. ಓಕೆ.
ಅದಾದಮೇಲೆ ನಮಗೆ ಥಿಯೇಟರಲ್ಲಿ ಒಂದಷ್ಟು ಎಕ್ಸಸೈಸಸ್ ಹೇಳ್ಕೊಟ್ಟಿದ್ರು.
ಹಾಂ
ಅದು it's like weird, but
ಹಾಂ ಹಾಂ. ಅದೇ.
like ಅಂಗ ಈ ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಕೂಡ ಚೇಂಜ್ ಆಗುತ್ತೆ ಅದರಲ್ಲಿ.
Okay okay okay.
ಈ ಅಂತ.
ಹಾಂ
ಸೊ ಆ ಎಕ್ಸಸೈಸ್ ಒಂದು ಮಾಡಿದ್ರೆ ಅದು ಈ ಥರ ವಾಯ್ಸ್ ಚೇಂಜ್ ಮಾಡೋದಕ್ಕೆ, ಅದಕ್ಕೆಲ್ಲ ಮಿಮಿಕ್ರಿ ಟ್ರೈ ಮಾಡೋದಕ್ಕೆ ಎಲ್ಲ ಹೆಲ್ಪ್ ಆಗುತ್ತೆ.
ಹಾಂ. ಜೊತೆಗೆ ಒಂದಷ್ಟು ಅಂದರೆ ಗಂಟಲಿನ ಮಸಲ್ಗಳೆಲ್ಲ ಸ್ವಲ್ಪ ಸ್ಟ್ರೆಂಥನ್ ಆಗಿ ನಿಮಗೆ ಹೆಚ್ಚು ಹೊತ್ತು ಡಬ್ಬಿಂಗ್ ವಾಯ್ಸ್, ಯಾಕಂದರೆ ವಾಯ್ಸ್ ಕೊಡೋದು ಅಂದರೆ ಅದು ಅಷ್ಟು ಸುಲಭದ ಕೆಲಸ ಅಲ್ಲ.
ಹ್ಞೂ, ಹೌದು.
ಒಂದು ಅರ್ಧ ಗಂಟೆ ಅಥವಾ ಒಂದು 15 ನಿಮಿಷ ಮಾತಾಡಿದ್ರೆ, ಮೈಕ್ ಮುಂದೆ ಆ ಎನರ್ಜಿ ಕೊಟ್ಟು ಮಾತಾಡಿದ್ರೆ ಸುಸ್ತಾಗಿ ಹೋಗ್ಬಿಡ್ತೀವಿ.
ಹ್ಞೂ
ಸೊ ಅಷ್ಟು ಹೊತ್ತು ಅಂದರೆ ಆಲ್ಮೋಸ್ಟ್ ನೀವು ದಿನದಲ್ಲಿ 4 ಗಂಟೆ 8 ಗಂಟೆ ಎಲ್ಲ ಡಬ್ಬಿಂಗ್ ಮಾಡಿದ್ದಿದೆ. ಅಷ್ಟು ಹೊತ್ತಿನ ತನಕ ನಿಮ್ಮ ವಾಯ್ಸ್ನ ಚೆನ್ನಾಗಿ ಇಟ್ಕೊಬೇಕು, ಬೇಕಾಗಿರೋ ಎಕ್ಸ್ಪ್ರೆಷನ್ಗಳು ಕೊಡಬೇಕು, ಬೇಕಾಗಿರೋ ಎನರ್ಜಿ ಕೊಡಬೇಕು ಅಂದರೆ ಡೆಫಿನೆಟ್ಲಿ ಗಂಟ್ಲು ತುಂಬ ಗಟ್ಟಿ ಇರಬೇಕಾಗತ್ತೆ.
ಹ್ಞೂ, ಹೌದು
ಅದಕ್ಕೆ ಇಂಥ ಎಕ್ಸಸೈಸ್ಗಳು ಖಂಡಿತ ಹೆಲ್ಪ್ ಆಗುತ್ತಲ್ವ?
ಹೌದು.
ಸೊ ಮುಂದೆ ಹೇಗಿದೆ ಅವಕಾಶಗಳು? ಈಗ ಡಬ್ಬಿಂಗ್ನ ನೀವೊಂದು ಮಹಾಭಾರತದಿಂದ ಶುರು ಮಾಡಿದ್ದೀರಾ ಅಂದರೆ 2020ರಿಂದ ಶುರು ಮಾಡಿದ್ದೀರಾ, ಕಳೆದೊಂದು 3 ವರ್ಷದ ನಿಮ್ಮ DubbingJourney ಇದೆ.
20.
ಸೊ ಅವಕಾಶಗಳನ್ನು ಹೇಗೆ ನೋಡ್ತಾ ಇದ್ದೀರಾ, ಹೇಗಿದೆ ಈಗ?
ಹ್ಞೂ, ಅಂದರೆ ಅವಕಾಶಗಳು ಈಗ ಕಡಿಮೆ ಆಗಿದೆ, ಫಾರ್ now ಕಡಿಮೆ ಆಗಿರ್ಬೋದು.
ಹ್ಞೂ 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 ಹ್ಞೂ
ಬಟ್ ಕೆಲವೊಂದು ಸ್ಟುಡಿಯೋಗಳು ಅಂತ ನಾನು ಮಾಡ್ತಿರೋ ರೆಗ್ಯುಲರಾಗಿ ಹೋಗೋ ಸ್ಟುಡಿಯೋಗಳಿಗೆ ನಾನು ಹೋಗ್ತಿರ್ತೀನಿ.
ಹ್ಞೂ ಹ್ಞೂ
ಲೈಕ್ ಅವ್ರು ಯಾವ್ದಾದ್ರು ಪ್ರಾಜೆಕ್ಟ್ ಬಂದರೆ ಹೇಳ್ತಾರೆ, ಈ ಥರ ಸೀರಿಯಲ್ ಮಾಡ್ತಾಯಿದ್ದೀನಿ ಇವಾಗ, ನಾಗಪಂಚಮಿ ಅಂತ ಒಂದು ಸೀರಿಯಲ್ ಮಾಡ್ತಿದ್ದೀನಿ, ಅದರಲ್ಲಿ ಲೀಡ್ಗೆ ಮಾಡ್ತಾಯಿದ್ದೀನಿ, ದರ್ಶಿನಿ ಗೌಡ ಅಂತ.
ಓಕೆ. ಹ್ಞೂ ಹ್ಞೂ ಹಾಂ ಹಾಂ
ಸೊ ಅದು ರೆಗ್ಯುಲರ್ ಪ್ರಾಜೆಕ್ಟ್ ನಡೀತಿರತ್ತೆ. ಸೀರಿಯಲ್ ಸಿಕ್ಬಿಟ್ರೆ ರೆಗ್ಯುಲರಾಗಿ ಡಬ್ಬಿಂಗ್ ಮಾಡ್ಕೊಂಡು ಹೋಗ್ಬೋದು.
ಓಕೆ. ಹ್ಞೂ
ಈಗ ಝೀದು ಅದೆಲ್ಲನೂ ಡಬ್ಬಿಂಗ್ ಸೀರಿಯಲ್ಸ್ ಬರ್ತಿದೆ, ಮತ್ತು ಇದ್ರದ್ದು ಸ್ಟಾರ್ ಸುವರ್ಣನಲ್ಲೂ ಡಬ್ಬಿಂಗ್ ಸೀರಿಯಲ್ಸ್ ಎಲ್ಲ ಬರ್ತಾಯಿದೆ.
ಹ್ಞೂ ಓಕೆ,
ಸೊ ಅಲ್ಲಿನ ಸ್ಟುಡಿಯೋಸಲ್ಲಿ ನನಗೆ ಸ್ವಲ್ಪ ಆಪರ್ಚುನಿಟೀಸು ಇದೆ ಅಷ್ಟೆ.
ಇಲ್ಲ ಇದೆ.
ಹಾಂ.
ಓಕೆ. ಸೊ ಹೊಸಬ್ರು ಈ ಡಬ್ಬಿಂಗ್ ಕ್ಷೇತ್ರಕ್ಕೆ ಕಾಲಿಡಬೇಕು ಅಂದರೆ ಸೊ ನೀವು ಹೇಳೋ ಕಿವಿ ಮಾತೇನು?
ಹ್ಞೂ, ಅಂದರೆ ಫಸ್ಟು ನೀವು ಡಬ್ಬಿಂಗ್ ಅಂದರೆ ಏನು ಅಂತ ತಿಳ್ಕೊಂಡು ಬರಬೇಕು, ಅಂದರೆ ಹೆಂಗಿರುತ್ತೆ ಏನು ಅಂತ. ಇವಾಗ ಎಷ್ಟೊಂದು ಜನ ಆಪರ್ಚುನಿಟಿ ಕೊಡಿಸಿ ಕೊಡಿಸಿ ಅಂತ ಕೇಳ್ತಾರೆ, ಲೈಕ್ ಈ ಥರ ಡಬ್ಬಿಂಗ್ ಆಪರ್ಚುನಿಟಿ ಕೊಡಿಸಿ ಪ್ಲೀಸ್ ಪ್ಲೀಸ್ ಅಕ್ಕ ಅಂತೆಲ್ಲ. ಬಟ್ ಡಬ್ಬಿಂಗ್ ಆಪರ್ಚುನಿಟಿ ಬೇಕು ಅಂತಂದರೆ ನಿಮ್ಗೆ ಆ್ಯಕ್ಟಿಂಗ್ದು ಬೇಸಿಕ್ ಲೈಕ್ ನಾಲೆಜ್ ಇರಬೇಕು. ಆ್ಯಕ್ಟಿಂಗ್ ಅಂದರೆ ಏನು ಅಂತ ಒಂದು ಸ್ವಲ್ಪ ತಿಳ್ಕೊಂಡಿದ್ರೆ ವಾಯ್ಸ್ ಓವರ್ ಆ್ಯಕ್ಟಿಂಗಿಗೆ ಈಸಿ ಆಗುತ್ತೆ. ಪ್ಲಸ್ ಹಾಗಂಗೆ ನೀವು ಸೋಷಿಯಲ್ ಮೀಡ್ಯಾದಿಂದ ಬರ್ತಿರೋ ಯಾವುದರಿಂದ ಬರ್ತಿರೋ ಬರ್ಬೋದು, because ನಾನು ಸೋಷಿಯಲ್ ಮೀಡ್ಯಾದಿಂದ ಪರ್ಸ್ನಲಿ ಬಂದಿದ್ದು.
ಹಾಂ.
So yeah,
so ನೀವು ನನಗೆ ಮೊದಲನೇದಾಗಿ ಶೇರ್ ಮಾಡಿದ್ದು ಕೂಡ ನಿಮ್ಮ ಸೋಷಿಯಲ್ ಮೀಡಿಯಾ ಲಿಂಕನ್ನೇ ಅನ್ಕೊತೀನಿ.
ಹೌದು,
ಸೊ ನಿಮ್ಮ ವಾಯ್ಸ್ ಸ್ಯಾಂಪಲ್ ಕಳಿಸಿ ಅಂದಾಗ ನೀವು ಅದನ್ನೇ ಕಳಿಸಿದ್ರಿ.
ಹಾಂ ಹೌದು.
ಸೊ ಡೆಫಿನೆಟ್ಲಿ ಇವ್ರ ಹಾಗೆ ಒಂದು ವಾಯ್ಸ್ ಒಂದು ಸ್ಯಾಂಪಲ್ನ ಮಾಡಿಟ್ಕೊಂಡು ಅದನ್ನು ಸೋಷಿಯಲ್ ಮೀಡಿಯಾದಲ್ಲೋ ಅಥವಾ ಬೇರೆ ಬೇರೆ ಕಡೆ ಹಂಚೋದ್ರಿಂದ ಸೊ ವಾಯ್ಸ್ ಏನು ಅನ್ನೋದು ಗೊತ್ತಾಗುತ್ತೆ, ಎಷ್ಟು ಚೆನ್ನಾಗಿದೆ ವಾಯ್ಸು ಅಥವಾ ಯಾವ ರೀತಿ ಇದೆ ಅನ್ನೋದು ಗೊತ್ತಾಗುತ್ತೆ. ಅದರಿಂದ ಒಂದಷ್ಟು ತೀರ್ಮಾನಗಳನ್ನು ತಗೊಳ್ಬೋದು, ಅದರ ಅವಕಾಶಗಳು ನಿಮಗೆ ಸಿಗೋ ಸಾಧ್ಯತೆ ಇರುತ್ತೆ. ಸೊ ಈ ರೀತಿ ಒಂದಷ್ಟು ತಿಳ್ಕೊಂಡು ಆ್ಯಕ್ಟಿಂಗ್ ಆಗಲಿ ಅಥವಾ ಡಬ್ಬಿಂಗ್ ಬಗ್ಗೆ ತಿಳ್ಕೊಂಡು ಒಂದು ಸ್ಯಾಂಪಲ್ನ ಕ್ರಿಯೇಟ್ ಮಾಡಿಕೊಂಡು ಅದನ್ನು ನೀವು ಅದ್ರ ಮೂಲಕ ಅದು ಒಂದು ಪ್ರೊಫೈಲ್ ಥರ ಇರುತ್ತೆ, ಒಂದು ಶೋ ರೀಲ್ ಥರ ಇರುತ್ತೆ.
ಹ್ಞೂ
ಸೊ ಅದ್ರ ಮೂಲಕ ನೀವು ಅವಕಾಶಗಳನ್ನು ಹೊಸಬ್ರು ಖಂಡಿತ ಹುಡ್ಕೊಳ್ಬೋದು. ಸೊ ಹಾಗೆ ದರ್ಶನ, ಈಗ ವೆಬ್ ಸೀರೀಸ್ಗಳಿಗೆ ಬಂದರೆ ಇತ್ತೀಚೆಗೆ ಸಾಕಷ್ಟು OTT ಪ್ಲ್ಯಾಟ್ಫಾರ್ಮ್ಗಳು ಕನ್ನಡದ ವೆಬ್ ಸೀರೀಸ್ಗಳು ಡಬ್ ಆಗ್ತಾಯಿದೆ.
ಹ್ಞೂ.
ಸೊ ಅದರಲ್ಲೂ ನಿಮಗೆ ನೀವು ಕೆಲವಾರು ವೆಬ್ ಸೀರೀಸ್ಗಳಿಗೆ ವರ್ಕ್ ಮಾಡಿದ್ದೀರಾ. ಸೊ ಅದರ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು?
ಅದು ಇಂಗ್ಲೀಷ್ ಸೀರೀಸಿಗೆ ಮಾಡಿದ್ದೀನಿ ನಾನು, Daisy Jones and the Six ಅಂತ.
ಹಾಂ ಹಾಂ ಹಾಂ
ಸೊ ಆ ಪ್ರಾಜೆಕ್ಟ್ ಮಾಡಬೇಕಾದ್ರೆ ತುಂಬ ಏನಂತಾರೆ, ಆಲ್ಮೋಸ್ಟ್ 9 ಓ ಕ್ಲಾಕಿಗೆ ನಾನು ಡಬ್ಬಿಂಗ್ ಹೋದರೆ 7, 7:30 ಆಗ್ತಿತ್ತು ವಾಪಸ್ ಡಬ್ಬಿಂಗ್ ಮುಗಿಯೋದು.
ಹ್ಞೂ ಹ್ಞೂ
Almost it used to be like, English ಅವ್ರು ಮಾತಾಡೋದು ಗೊತ್ತಲ್ಲ, ಫುಲ್ಲು ಫಾಸ್ಟಾಗಿ, "No, Edward, I was not sorry, I was not there, I was not being there, okay?"
ಹಾಂ ಅಷ್ಟೇ.
So ಅದನ್ನು ಕನ್ನಡದಲ್ಲಿ ಮಾಡಬೇಕು ಅಂದಾಗ ಸ್ವಲ್ಪ ಅದನ್ನು ಅನಲೈಸ್ ಮಾಡ್ಕೋಬೇಕಾಗತ್ತೆ. ಅವಳು ಏನು ಹೇಳಕ್ಕೆ ಪ್ರಯತ್ನ ಪಡ್ತಿದ್ದಾಳೆ, ಅಲ್ಲಿ ಏನು ನಡೀತಿದೆ, ಯಾವ ಥರ ಸಿಚುವೇಶನ್ ಇದೆ, ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ. So she's sorry because Edward is not supporting her.
ಹ್ಞೂ ಹ್ಞೂ ಹ್ಞೂ
ಅವನು ಅವಳಿಗೆ ಸಪೋರ್ಟ್ ಮಾಡ್ತಿಲ್ಲ.
ಹ್ಞೂ
ಅಥವಾ ಇವಾಗ ಬಿಲ್ಲಿ ಹತ್ರ, ಬಿಲ್ಲಿ ಅಂತ ಒಂದು ಕ್ಯಾರೆಕ್ಟರ್ ಇದೆ ಅದರಲ್ಲಿ.
ಓಕೆ.
ಅವನು ಲೈಕ್ ಈಗಾಗಲೇ ಮದುವೆ ಆಗಿರುತ್ತೆ ಅವನಿಗೆ. ಅವನ ಹತ್ರ ಹೋಗ್ಬಿಟ್ಟು ಫ್ರಸ್ಟ್ರೇಷನಿಂದ ಇವಳಿಗೆ ಅವನ ಮೇಲೆ ಲವ್ ಆಗಿ ಅವನ ಹತ್ರ ಹೋಗಿ "I don't want you, I don't want talk to you, I don't want live with you" ಅಂತಿರ್ತಾಳೆ.
ಹ್ಞೂ
So ಅದನ್ನ ನನಗೆ ನಿನ್ನ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ, ನನಗೆ ನೀನು ಬೇಡ ಬಿಲ್ಲಿ, ನನಗೆ ನೀನು ಬೇಡ ಅಂತ ನಾನು ಹೇಳ್ದೆ ಅಲ್ಲ, ಅಷ್ಟೇ. ಇದನ್ನು ಕನ್ನಡದಲ್ಲಿ ಹೀಗೆ ಲೈಕ್ ಆ ಎಮೋಷನ್ನ ಕ್ಯಾರಿ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇಂಟೆನ್ಸ್ ಎಮೋಷನ್ಸ್ ಇರಬೇಕಾದ್ರೆ ಮತ್ತು ಅವಳು ಫುಲ್ ಫ್ರಸ್ಟ್ರೇಟ್ ಆಗಿಬಿಟ್ಟು ಫುಲ್ ತಲೆ ಸುತ್ತ ಬಂದಂಗೆ ಆಗ್ಬಿಟ್ಟು ಅವಾಗ ಡೈಲಾಗ್ ಹೇಳ್ತಿರ್ತಾಳೆ, "No, I can not live here, this is not my place and these are not my people" ಅಂತೆಲ್ಲ ಹೇಳ್ತಿರ್ತಾಳೆ. ಆವಾಗ ಇಲ್ಲ ಅಂತ ಹಂಗೆ ಹೇಳೋಕ್ಕಾಗಲ್ಲ. ಕನ್ನಡದಲ್ಲಿ ಹೇಳಬೇಕು ಅಂದರೆ ಅದನ್ನು ನಾವು ಬೇರೆ ಥರ ಹೇಳಬೇಕಾಗತ್ತೆ.
ಹ್ಞೂ
ನಮ್ಮ ಶೈಲಿಯಲ್ಲಿ ನಾವು ಕನ್ನಡನ ಹೇಗೆ ಮಾತಾಡ್ತೀವೋ, ನಾವು ಆ ನಶೆಲಿದ್ದಾಗ ಹೆಂಗೆ ಮಾತಾಡ್ತಿದ್ವೋ ಕನ್ನಡದಲ್ಲಿ, ಹಂಗೆ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಸೊ ಕನ್ನಡದಲ್ಲಿ ಇಲ್ಲ, ನನಗಿಲ್ಲಿರೋಕ್ಕಾಗಲ್ಲ, ಓ ನನ್ನ ಬಿಟ್ಬಿಡಿ, ಹೀಗೆ.
ಹ್ಞೂ ಹ್ಞೂ
ಸೊ ಈ ಥರ ಕನ್ನಡದಲ್ಲಿ ಮಾಡಿದ್ದೆ ಡೇಸಿ ಜೋನ್ಸ್ ಅಂಡ್ the six.
ಓಕೆ. ಸೊ ಆ ವೆಬ್ ಸೀರೀಸ್ಗಳನ್ನು ಮಾಡೋದೇ ಬೇರೆ ರೀತಿಯ ಚಾಲೆಂಜ್, ಯಾಕಂದರೆ ಅಲ್ಲಿಯ ಎಮೋಷನ್ಗಳಾಗಲಿ ಅಥವಾ ಡೈಲಾಗ್ ಮೇಲೆ ಸಾಕಷ್ಟು ವರ್ಕ್ ಮಾಡಿರ್ತಾರೆ.
ಹಾಂ, ಹೌದು.
ಸಿನಿಮಾದ ಪ್ಯಾಟರ್ನ್ ಥರನೇ ಇರುತ್ತೆ, ಬಟ್ ವೆಬ್ ಸೀರೀಸ್ನ ಒಂದು ಟೆಕ್ಸ್ಚರೇ ಬೇರೆ ಅಂತ ನಾವು ನೋಡ್ತಿರ್ತೀವಿ.
ಹೌದು.
ಸೊ ಅದಕ್ಕೆ ಡಬ್ ಮಾಡೋದು ಬೇರೆ ಥರ ಚಾಲೆಂಜ್. ಸೊ ಅದ್ರ ಜೊತೆಗೆ ಬೇರೆಲ್ಲ ಯಾವ ರೀತಿಯ ವೆಬ್ ಸೀರೀಸ್ಗಳು ಮಾಡ್ತಾಯಿದ್ದೀರಾ?
ಅದ್ರ ಜೊತೆಯಲ್ಲಿ ಜುಬಿಲಿ ಅಂತ ಒಂದು ವೆಬ್ ಸೀರೀಸ್ ಮಾಡಿದ್ದೆ.
ಹ್ಞೂ ಹ್ಞೂ
ಅದು ಅಮೆಝಾನ್ ಪ್ರೈಮ್ ವೆಬ್ ಸೀರೀಸೇ.
ಓಕೆ.
ಅದರಲ್ಲಿ ವಮಿಕಾ ಗ್ಯಾಬಿ ಅಂತ ಒಬ್ಳಿದ್ದಾಳೆ.
ಹ್ಞೂ
ಅವಳು ಅದರಲ್ಲಿ ನಿಲೋಫರ್ ಅಂತ character. She is the lead. Like ಅವಳು ಒಂದೊಂದು ಕಡೆ ಅವಳು ಆ್ಯಕ್ಟಿಂಗಿಗೆ ಅಂತಲೇ ಟ್ರೈ ಮಾಡ್ತಿರ್ತಾಳೆ. ಲೈಕ್ ಸ್ಟಾರ್ಟಿಂಗಲ್ಲಿ ಹೋಗ್ತಾಳೆ, ನಿಂತ್ಕೊತಾಳೆ ಫುಲ್ ಆ್ಯಕ್ಟರ್ ಥರ. ಆವಾಗ ಡೈಲಾಗ್ ಚೇಂಜ್ ಆಗುತ್ತೆ.
ಓಕೆ.
ಒಬ್ಬ ಆ್ಯಕ್ಟರ್ ಥರ ಆ್ಯಕ್ಟಿಂಗಲ್ಲಿ ಆ್ಯಕ್ಟ್ ಮಾಡಬೇಕು, ಎನ್ಯಾಕ್ಟ್ ಮಾಡಿ ವಾಯ್ಸ್ ಓವರಲ್ಲಿ ತೋರಿಸ್ಬೇಕು ಅಂದಾಗ it is also challenging.
ಹ್ಞೂ ಹ್ಞೂ
Like ಅವಳು ಹಿಂಗೆ ನಿಂತ್ಕೊಂಡು, "मैं जो बोल रही हूँ कि मैं खूबसूरत हूँ, जो आप देख रहे हैं ये," <laughs> ಹಿಂಗೆ. ಸೊ ಅದನ್ನು ಮಾಡಬೇಕು ಅಂದಾಗ ನಾನು ಹೇಳ್ತಿರೋದೇನೆಂದರೆ ನಿಮಗೆ ಅರ್ಥ ಆಗ್ತಿಲ್ಲ ಅಲ್ಲ, ಹಾಂ, <laughs> ಈ ಥರ.
Okay, nice.
so ಅದನ್ನು ಕನ್ನಡದಲ್ಲಿ ತೊಗೊಂಡೋಗ್ಬೇಕು ಅಂತಂದಾಗ ಬೇರೆ ಥರ ಮಾಡಬೇಕು.
Correct correct correct.
ಹಾಂ, ಅದಾದಮೇಲೆ ಅವಳು ವಾಪಸ್ ಕ್ಯಾರೆಕ್ಟರಿಗೆ ಬರ್ತಾಳೆ.
ಹ್ಞೂ
ಆ ಆ್ಯಕ್ಟಿಂಗ್ ಅವಳು ಆಡಿಷನ್ನಿಂದ ವಾಪಸ್ ಬಂದಾಗ <laughs> मैं बोल रही थी ना, मैं अच्छी ಆ್ಯಕ್ಟಿಂಗ್ करती हूँ, ಹಾಂ, ಮುझे ಆ್ಯಕ್ಟಿಂಗ್ ಮಿಲೇಗಾ ಪಕ್ಕಾ ಅಂತಾಳೆ.
ಹ್ಞೂ ಹ್ಞೂ
ಸೊ ಅದನ್ನು ಮಾಡ್ಬೇಕಂದಾಗ ಹಾಂ, <laughs> ನಾನು ಹೇಳ್ದಿದ್ದೆ ತಾನೆ ನನಗೆ ಆ್ಯಕ್ಟಿಂಗ್ ಸಿಕ್ಕೇ ಸಿಗುತ್ತೆ ಅಂತ, ನಾನು ಚೆನ್ನಾಗಿ ಮಾಡ್ತೀನಿ ಈ ಥರ.
ಓಕೆ ಓಕೆ.
ಸೊ ಅದನ್ನು ಕನ್ನಡಕ್ಕೆ ಮಾಡಬೇಕಾದ್ರೆ ಆ ಇಂಟೋನೇಷನ್ ಅಲ್ದಿರ ನಮ್ಮ ಇಂಟೋನೇಷನ್ನ ನಾವು ಸಿಚುವೇಶನ್ ಅರ್ಥ ಮಾಡಿಕೊಂಡು ಕೊಡಬೇಕಾಗತ್ತೆ.
ಹ್ಞೂ ಮಾಡೋದಕ್ಕೆ
So web series is all ನೀವು ಹೇಳ್ದಾಗೆ it is other texture.
ಹೌದು, ಬೇರೆಯೇ ಟೆಕ್ಸ್ಚರ್ ಅದು. ಹೌದು. ಹ್ಞೂ, ನೈಸ್. ಸೊ ಆ್ಯಕ್ಟಿಂಗ್, ಡಬ್ಬಿಂಗ್ ಇದೆರಡರ ಜೊತೆಗೆ ನೀವು ಕತೆನೂ ಬರೀತಿರ್ತೀರಾ ಅಂತಲೂ ಹೇಳಿದ್ರಿ.
ಹ್ಞೂ
ಇದರ ಜೊತೆಗೆ ಬೇರೆಲ್ಲ ಯಾವ ಆಸಕ್ತಿಗಳಿದೆ ನಿಮಗೆ?
ಹ್ಞೂ ಅದರ ಜೊತೆಯಲ್ಲಿ ನಾನು ಗಿಟಾರ್ ನುಡಿಸ್ತೀನಿ.
ಓ ಹಾಂ ಹ್ಞೂ ಹ್ಞೂ
I play guitar. So ಅದರಲ್ಲಿ ನಂದು 2 ಗ್ರೇಡ್ ಎಕ್ಸಾಮ್ ಆಗಿದೆ ಲಂಡನ್ ಸ್ಕೂಲ್ ಆಫ್ ಮ್ಯೂಸಿಕ್ಕಿಂದ.
ಹಾಂ ಹ್ಞೂ ಹ್ಞೂ
So that is one of my passion and also hobby ಅಂತ ಹೇಳ್ಬೋದು.
okay. ಹ್ಞೂ ಹ್ಞೂ ಹ್ಞೂ
ಹಾಂ, ಅದನ್ನು ಬಿಟ್ಟರೆ ನಾನು ಪೇಂಟಿಂಗ್ಸ್ ಎಲ್ಲ ಮಾಡ್ತೀನಿ.
ಓಕೆ,
ನಂದು ಬ್ಯಾಚುಲರ್ಸ್ ಆಫ್ ವಿಷುವಲ್ ಆರ್ಟ್ಸ್ ಅಂತ ಹೇಳೋದು, ವಿಷುವಲ್ ಆರ್ಟಲ್ಲಿ ನಾನು ಡಿಗ್ರಿ ಮಾಡಿರೋದು.
ಹೌದು. ಹ್ಞೂ ಹ್ಞೂ
ಸೊ ಅಬ್ಸ್ಟ್ರಾಕ್ಟ್ ಪೇಂಟಿಂಗ್ಸು ಪ್ಲಸ್ ಈ ಟ್ರೈಬಲ್ ಟ್ರೆಡಿಷ್ನಲ್ ಪೇಂಟಿಂಗ್ಸು ಅದೆಲ್ಲ ಮಾಡ್ತಾ ಇರ್ತೀನಿ.
ಹಾಂ ಹ್ಞೂ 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 ಸೊ ಸಾಕಷ್ಟು ಬೇರೆ ಬೇರೆ ಕಲೆಯ ಕೆಲಸಗಳನ್ನು ಮಾಡ್ತಾ ಇದ್ದೀರಾ.
ಹಾಂ. ಹ್ಞೂ.
ಒಂದು ರೀತಿ ಸಕಲ ಕಲಾ ವಲ್ಲಭೆ ಅಂತ ಹೇಳ್ಬೋದು. ನೈಸ್. ಸೊ ಕಡೆಯದಾಗಿ ದರ್ಶನ, ಇಷ್ಟೊತ್ತು ನೀವು ನಮ್ಮ ಜೊತೆ ಬೇರೆ ಬೇರೆಯ ಕಲಾವಿದರಿಗೆ ದನಿಯನ್ನು ಕೊಡೋದ್ರಲ್ಲಿ ಯಾವ ರೀತಿ ಸವಾಲುಗಳಿರುತ್ತೆ, ಅದನ್ನು ನೀವು ಹೇಗೆ ನಿಭಾಯಿಸ್ತಾ ಇದ್ದೀರಾ ಅನ್ನೋದನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ. ಜೊತೆಗೆ ನಿಮ್ಮ ಡಬ್ಬಿಂಗ್ ವಾಯ್ಸ್ ಕಲ್ಚರ್ ಮಾಡ್ಕೊಳೋದಕ್ಕೆ ಅಥವಾ ವಾಯ್ಸ್ನ ಹೇಗೆ ಗಟ್ಟಿ ಮಾಡ್ಕೊಳ್ಬೋದು ಅನ್ನೋದ್ರ ಮೇಲೆ ಒಂದು ಟಿಪ್ಸ್ಗಳನ್ನು ಕೂಡ ಹೇಳಿದ್ರಿ. ಸೊ ನೀವು ಕ್ಲೋಸ್ ಮಾಡೋ ಮುಂಚೆ, ಈ ಒಂದು ಕಾರ್ಯಕ್ರಮ ಮಾತುಕತೆ ಮುಗಿಸೋ ಮುಂಚೆ ನನಗೆ ಕೆಲವಾರು ನಿಮ್ಮ ಮಿಮಿಕ್ರಿ ವಾಯ್ಸ್ಗಳನ್ನು ಕೇಳಬೇಕು ಅಂತ ಇದೆ. ನೀವು ಹೇಳಿದ್ರಿ ನಾನು ಮಿಮಿಕ್ರಿ ಕಲಾವಿದೆ ಅಲ್ಲ ಅಂತ, ಆದರೆ ಈ ವಾಯ್ಸ್ ಡಬ್ಬಿಂಗಿಗೋಸ್ಕರನೇ ಒಂದಷ್ಟು ಬೇರೆ ಬೇರೆ ರೀತಿಯ ಪ್ರಾಕ್ಟೀಸ್ಗಳನ್ನು ಮಾಡ್ತಾ ಇದ್ರಿ ಅಂತ ನೀವು ಹೇಳಿದ್ರಿ.
ಶೋರ್. ಹ್ಞೂ. ಹೌದು.
ಸೊ ಡೆಫಿನೆಟ್ಲಿ ನನಗೆ ಗೊತ್ತಿದೆ ಅದು, ಬಟ್ ನಮ್ಮ ಜನರಿಗೆ ಅದು ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಒಂದೆರಡು ಮೂರು ನಿಮ್ಮ ವಾಯ್ಸ್ ಚೇಂಜಸ್ಗಳನ್ನು ಇಲ್ಲಿ ತೋರಿಸ್ಬೋದಾ?
ಹ್ಞೂ, ಖಂಡಿತ. ಸೊ ಅಗ್ಲಿ ಡಕ್ಲಿಂಗ್ ಅಂತ ಬರುತ್ತಲ್ಲ ಇದರಲ್ಲಿ ಟಾಮ್ ಆ್ಯಂಡ್ ಜೆರಿನಲ್ಲಿ, ಆ ವಾಯ್ಸನ್ನು ನಾನು ಮಿಮಿಕ್ ಮಾಡ್ತೀನಿ.
ಹ್ಞೂ ಹ್ಞೂ
It goes like, ಇವಾಗ ನಾರ್ಮಲ್ ವಾಯ್ಸಲ್ಲಿ ನಾನು ಹೇಳೋದಾದರೆ, nobody really likes me, nobody, I am so ugly, ಹೀಗೆ. ಅದನ್ನು ನಾನು ಅಗ್ಲಿ ಡಕ್ಲಿಂಗ್ ವಾಯ್ಸಲ್ಲಿ ಹೇಳಬೇಕಂತಂದರೆ
Nobody likes me. I'm so ugly, so ugly.
ಈ ಥರ ಫುಲ್ ಅದು ಸ್ಕ್ವೀಕಿ ವಾಯ್ಸು ಹಂಗೆ ಹೋಗುತ್ತೆ.
ನೈಸ್. ಹ್ಞೂ ಹಾಂ ಹಾಂ ಹಾಂ
ಅದಾದಮೇಲೆ ಇವಾಗ ಫುಲ್ಲು ಪುಟಾಣಿ ಮಕ್ಕಳು ಮಾತಾಡ್ತಾರಲ್ಲ, ಸೊ ಪುಟಾಣಿ ಮಕ್ಕಳದು ಇವಾಗ ನಾರ್ಮಲ್ ವಾಯ್ಸಲ್ಲಿ, ಅಮ್ಮ ನಾಳೆ ಟ್ರಿಪ್ ಹೋಗೋಣವಾ ಅಮ್ಮ, ಪ್ಲೀಸ್ ಅಮ್ಮ ಕಳಿಸ್ಕೊಡು, ನನಗೆ ಚಾಕ್ಲೇಟ್ಸ್ ಎಲ್ಲ ಬೇಕು ಆಯಿತಾ, ಹೀಗೆ.
ಹ್ಞೂ ಹ್ಞೂ
ಸಣ್ಣ ಮಕ್ಕಳ ವಾಯ್ಸ್ ಅಂದರೆ
ಅಮ್ಮ, ನನಗೆ ಚಾಕ್ಲೇಟ್ಸ್ ಎಲ್ಲ ಬೇಕಮ್ಮ. ಅಮ್ಮ ಪ್ಲೀಸ್ ಅಮ್ಮ, ನನ್ನ ಟ್ರಿಪ್ಪಿಗೆ ಕಳಿಸ್ಕೊಡಮ್ಮ, ಅಮ್ಮ ಪ್ಲೀಸ್. <laughs>
ಹಿಂಗೆ.
ನೈಸ್.
ಸೊ
ಅಂದರೆ ಈ ರೀತಿ ಒಂದು ಬೇರೆ ಬೇರೆ ಮಕ್ಕಳ ರೀತಿನೋ ಅಥವಾ ಬೇರೆ ಬೇರೆ ರೀತಿಯ ವಾಯ್ಸ್ಗಳಲ್ಲಿ ಮಾತಾಡೋ ಪ್ರಯತ್ನ ಮಾಡ್ತಾಯಿದ್ರೆ ನಮಗೆ ನಮ್ಮ ವಾಯ್ಸ್ನ ತಾಕತ್ತು ಏನು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ, ಇನ್ನೂ ಚೆನ್ನಾಗಿ ಡೆವಲಪ್ ಆಗ್ತಾ ಹೋಗುತ್ತೆ.
ಹೌದು. ಹ್ಞೂ.
ಸೊ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಇದೇ ರೀತಿ ನೀವು ಮುಂದುವರಿಸಿ.
Thank you,
ಸೊ ಇದೇ ರೀತಿ ನಿಮ್ಮಲ್ಲಿ ಡಬ್ಬಿಂಗ್ ಹಾಗೆ ನಿಮ್ಮ ಬೇರೆ ಬೇರೆ ಕಲೆ ಅಥವಾ ಚಿತ್ರಕಲೆ ಇರ್ಬೋದು, ಕತೆ ಇರ್ಬೋದು ಅಥವಾ ಗಿಟಾರ್ನಲ್ಲಿ, ಸೊ ಮೂರರಲ್ಲೂ ನಿಮಗೆ ಎಲ್ಲ ರೀತಿಯ ಯಶಸ್ಸು ಕಾಣಲಿ. ಡಬ್ಬಿಂಗ್ನಲ್ಲಿ ಇನ್ನೂ ಹೆಚ್ಚು ಅವಕಾಶಗಳು ನಿಮಗೆ ಮುಂದಿನ ದಿನಗಳಲ್ಲಿ ಸಿಗಲಿ ಅಂತ ಹೇಳ್ತೀವಿ.
thank you sir.
ಇಲ್ಲಿವರೆಗೂ ಬಂದು ನಮ್ಮ Navilu Entertainment ಜೊತೆ ಮಾತಾಡಿ ನಿಮ್ಮ ಅನಿಸಿಕೆ ಅನುಭವಗಳನ್ನು ಹಂಚಿಕೊಂಡಿದ್ದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಧನ್ಯವಾದ ಸರ್.